ನಮಸ್ಕಾರ, ರೋಹಿತ್ ಎಂ ಐ ಶಾಕ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಲ್ಲಿಕಾರ್ಜುನ್ ಪಾಟೀಲ್. ಕ್ರಿಕೆಟ್ ಲೋಕದಲ್ಲಿ ಒಂದು ಸುದ್ದಿ ಅಲ್ಲೋಲ ಕಲ್ಲೋಲವನ್ನು ಎಬ್ಬಿಸಿದೆ. ಮುಂಬೈ ಇಂಡಿಯನ್ಸ್ ಐದು ಬಾರಿ champion Mumbai Indians captain Rohit Sharma ಅವರನ್ನ ಕ್ಯಾಪ್ಟನ್ಸಿ ಸ್ಥಾನದಿಂದ ಕೆಳಗಿಳಿಸಿದ್ದು ಈಗ ಎಂ ಐ ಫ್ಯಾನ್ಸ್ ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿಸಿದ್ದಾರೆ. ಫ್ಯಾನ್ ಫಾಲೋಯಿಂಗ್ ಪೇಜಸ್ಗಳಲ್ಲಿ ಎಲ್ಲ ಬೈದಾಡ್ಕೊಳ್ತಾ ಇದ್ದಾರೆ. ಸಾಕಷ್ಟು ಸುದ್ದಿಯಲ್ಲಿದೆ ಈ ವಿಷಯ. ಈ ವಿಷಯದ ಬಗ್ಗೆ ಮಾತನಾಡೋದಕ್ಕೆ, ಹಾಗೆ ಯಾಕೆ ರೋಹಿತ್ ಶರ್ಮಾ ಅವರನ್ನ ಕೆಳಗಿಳಿಸಿದ್ರು ಕ್ಯಾಪ್ಟನ್ಸಿ ಪಟ್ಟದಿಂದ ಅಂತ ಹೇಳೋದಕ್ಕೆ ನನ್ನ ಜೊತೆಗೆ ನಮ್ಮ ಟಿ ವಿ ಸಂಪಾದಕರಾದಂತಹ ರವಿ ಸರ್ ಇದ್ದಾರೆ. ರವಿ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಅದೇ ರೀತಿ ವಿಶ್ವನಾಥ್ ಇದ್ದಾರೆ. ವಿಶ್ವನಾಥ್, ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರೇಮ್ ಇದ್ದಾರೆ. ಪ್ರೇಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್, ನಾನು ಮೊದಲನೇದಾಗಿ ನಮ್ಮ ರವಿ ಸರ್ಗೆ ಒಂದು ಪ್ರಶ್ನೆ ಕೇಳ್ತೀನಿ. ಸರ್, ಇದು ಹಾರ್ದಿಕ್ ಪಾಂಡ್ಯ ಅವ್ರನ್ನ ಮುಂಬೈ ತಂಡಕ್ಕೆ ಕರೆದುಕೊಳ್ಳೋಕ್ಕಿಂತ ಮುಂಚೆ ಆಗಿದಂತಹ ಒಂದು ನಿರ್ಧಾರನ, ಇಲ್ಲ ರೋಹಿತ್ ಶರ್ಮಾ ಮೂರು ವರ್ಷದಿಂದ ಅಷ್ಟೊಂದು ಹೇಳ್ಕೊಳ್ಳುವಂಥ ಪರ್ಫಾರ್ಮೆನ್ಸ್ ಇಲ್ಲ, ಇದು ಒಂದು ಪ್ರಶ್ನೆ ಬರುತ್ತೆ. ಮತ್ತು ಭವಿಷ್ಯದ ತಂಡವನ್ನು ಕಟ್ಟಬೇಕಾದ್ರೆ ನಮಗೆ ಯಂಗ್ಸ್ಟರ್ಸ್ ಮತ್ತೆ ಕ್ಯಾಪ್ಟನ್ ಆಗಿ ಬರಬೇಕು ಅಂತ ಹೇಳಿ ಎಲ್ಲ ಫ್ರ್ಯಾಂಚೈಸಿಗಳು ಮಾಡ್ತಾ ಇರೋದೆ. ಈ ಒಂದು ಕಾರಣಕ್ಕಾಗಿ ಈಗ ರೋಹಿತ್ ಶರ್ಮಾ ಅವ್ರನ್ನ ಕ್ಯಾಪ್ಟನ್ಸಿ ಸ್ಥಾನದಿಂದ ಕೆಳಗಿಳಿಸಿದ್ರ?
ನಿಜ ಹೇಳ್ಬೇಕಂತಂದ್ರೆ ಹಾರ್ದಿಕ್ ಪಾಂಡ್ಯನ ಪ್ರಮೋಟ್ ಮಾಡಬೇಕಾಗಿತ್ತು. ಯಾಕಂತಂದರೆ ಯಾವಾಗಲೂ ಅಷ್ಟೇ ಸೀನಿಯರ್ ಆಗ್ತಿದ್ದಂಗೆ ಆಗ್ತಿದ್ದಂಗೆ ಅವರು ಸ್ಟೆಪ್ ಡೌನ್ ಮಾಡ್ತಾರೆ. ಯಾಕಂದರೆ ಟಿ ಟ್ವೆಂಟಿ ಏನಂತೀರಿ ನಾವು ಯಂಗ್ಸ್ಟರ್ಸ್ ಗೇಮ್ ಅಂತ ಹೇಳ್ತೀವಿ.
ಹ್ಞೂ
ಸೊ ಯಂಗ್ಸ್ಟರ್ಸ್ ಗೇಮ್ಸ್ಗೆ ಯಂಗ್ಸ್ಟರ್ಸೇ ಬೇಕು. ಅವ್ರ ಆಯ್ಕೆ ಕರೆಕ್ಟಾಗಿದೆ. ಹಾರ್ದಿಕ್ ಪಾಂಡ್ಯನ ಮಾಡಬೇಕಾಗಿತ್ತು, ಹಾರ್ದಿಕ್ ಪಾಂಡ್ಯನ ಅವ್ರು ಪ್ರಮೋಟ್ ಮಾಡಿದ್ದಾರೆ. ಬಟ್ ಪ್ರಮೋಟ್ ಮಾಡಿದ ರೀತಿ ಐತಲ್ಲ, ಅದು ಸರಿಯಲ್ಲ. ಯಾಕಂತಂದರೆ ನೀವು ಯಾವಾಗಲೇ ಒಂದು ಒಬ್ಬ ಕ್ಯಾಪ್ಟನ್ನ ನೀವು ಚೂಸ್ ಮಾಡಬೇಕಾದ್ರೆ ರೋಹಿತ್ ಶರ್ಮಾ ನಿನ್ನೆ ಮೊನ್ನೆ ರಿಕಿ ಪಾಂಟಿಂಗ್ ಥರ ಒಂದು ಟರ್ಮ್ಗಾದವ್ರಲ್ವಾ ಅಥವಾ ಎರಡು ಟರ್ಮ್ಗಾದರು ಮಧ್ಯದಲ್ಲಿ ಆ ಕ್ಯಾಪ್ಟನ್ ಆದಂಥವ್ರಲ್ಲ.
ಓಕೆ ಹ್ಞೂ ಹ್ಞೂ
ಯಾಕಂದರೆ ಟೀಮ್ನ ಜೊತೆ ಇದ್ದವ್ರು ಎರಡು ಸಾವಿರದ ಹದಿಮೂರಿಂದ ಟೀಮ್ ಜೊತೆ ಇದ್ದಾರೆ, ಐದು ಕಪ್ ಎತ್ತಿಡಿದ್ದಾರೆ.
ಹದಿಮೂರರಿಂದನೂ ಹೌದು ಹೌದು
ಆಮೇಲೆ ರೋಹಿತ್ ಶರ್ಮಾ ನೋಡ್ಬೇಕಾದ್ರೆ ಮುಂಬೈ ಇಂಡಿಯನ್ಸ್ ನಾವು ಯಾಕೆ ಇಷ್ಟಪಡ್ತೀವಿ ಅಂತಂದ್ರೆ ಮುಂಬೈ ಇಂಡಿಯನ್ಸ್ನಲ್ಲಿ ಹೆಚ್ಚಿಗೆ ಪ ಪರ್ಫಾರ್ಮ್ ಮಾಡೋರೆಲ್ಲ ದೇಸಿ ಪ್ಲೇಯರು.
ಹ್ಞೂ ಹ್ಞೂ
ಬೂಮ್ರಾನ್ ಇಂಟ್ರೊಡ್ಯೂಸ್ ಮಾಡಿಸಿದ್ದಾಗಲಿ ರೋಹಿತ್ ಶರ್ಮಾ, ಅದೇ ರೀತಿ ಸೂರ್ಯಕುಮಾರ್ ಯಾದವ್ ಆಗಿರ್ಬೋದು, ಸೊ ಮತ್ತು ಹಾರ್ದಿಕ್ ಪಾಂಡ್ಯನೂ ಸಹ ಇಂಟ್ರೊಡ್ಯೂಸ್ ಮಾಡಿದ್ದು, ಅವ್ರ ತಮ್ಮನೂ ಕೃಣಾಲ್ ಪಾಂಡ್ಯ ಜೊತೆ ಸಹ ಅವ್ರ ಅಣ್ಣನೂ ಬಂದಿದ್ದು ಇದೇ ಟೀಮಲ್ಲಿ.
ಹ್ಞೂ ಹೌದು ಹೌದು ಹ್ಞೂ
ಸೊ ಓವರಾಲ್ ಆಗಿ ನೀವು ಒಂದು ಟ್ಯಾಲೆಂಟ್, ಬಂಚ್ ಆಫ್ ಟ್ಯಾಲೆಂಟ್ನ ತ ಕರ್ಕೊಂಬಂದು ಅವ್ರು ಸಪೋರ್ಟ್ ಮಾಡಿ ಅವ್ರ ಜೊತೆ ನಿಂತ್ಕೊಂಡು ಒಂದು ತಂಡ ಕಟ್ಟಿ ಐದು ಸಲ ತಂಡನ ಗೆಲ್ಸ್ಕೊಡೋದೈತಲ್ಲ, ಅದು ನಿಜಕ್ಕೂ ಒಂದು ದೊಡ್ಡ ವಿಷಯನೇ.
ಹ್ಞೂ
ಅಂಥ ಒಬ್ಬ ಕ್ಯಾಪ್ಟನ್ನ ಅಟ್ಲೀಸ್ಟ್ ನೀವು ಏನು ಮಾಡೋದು ಬೇಕಾಗಿಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಬಂದ್ಬಿಟ್ಟು ಯಾವುದೇ ಪ್ಲ್ಯಾಟ್ಫಾರ್ಮ್ ಆಗಿರಲಿ ರೋಹಿತ್ ಶರ್ಮಾ ನಾನು ಮುಂಬೈ ಇಂಡಿಯನ್ಸ್ನ ಕ್ಯಾಪ್ಟನ್ ಆಗಿ ಯುವ
ಹ್ಞೂ ಹ್ಞೂ ನಾಯಕನನ್ನ ಹ್ಞೂ
ನಾಯಕನಾಗಿ ಏನು ಹಾರ್ದಿಕ್ ಪಾಂಡ್ಯ ಅದಾರು ತುಂಬ ಚೆನ್ನಾಗಿ ಮಾಡಿದ್ದು ಗುಜರಾತ್ ಟೈಟನ್ಸ್ಗೆ. ಸೊ ಅವ್ರನ್ನ ನಾವು ನಾಯಕನಾಗಿ ಇದು ಮಾಡ್ತೀನಿ, ಅವ್ರಿಗೆ ಸಪೋರ್ಟಿವ್ ಆಗಿ ಅವ್ರ ಸಜೆಷನ್ನು, ಹೆಲ್ಪು, ಈ ಅಡ್ವೈಸ್ ಏನೇ ಇದ್ರೂ ನಾನು ಕೊಡ್ತೀನಿ, ಅವ್ರ ಜೊತೆಗೆ ನಾನು ಇರ್ತೀನಿ ಅನ್ನೋ ಒಂದು ಮಾತು ಹೇಳಿದರೆ ಇದು ಇನ್ನೂ ಈಗೇನು ಸೋಷಿಯಲ್ ಮೀಡಿಯಾದಲ್ಲಿ ನೀವೇನು ಫ್ಯಾನ್ಸ್ಗಳು ಮುಂಬೈ ಇಂಡಿಯನ್ಸ್ ಅನ್ಫಾಲೋ ಮಾಡ್ತಾ ಇದ್ದಾರೆ, ಇದು ಪ್ಲಸ್ ಆಗಿರೋದು.
ಹ್ಞೂ
ಬಟ್ ಮಾಡಿದಂಥ ವೇ ಐತಲ್ಲ, ಅದು ಸರಿ ಇಲ್ಲ.
ಹ್ಞೂ
ಯಾಕಂತಂದರೆ ಇದು ಕಾರಣನೂ ಇದೆ. ಆ ಮುಂಬೈ ಇಂಡಿಯನ್ಸ್ ಮ್ಯಾನೇಜ್ಮೆಂಟಲ್ಲಿ ಇರೋರೆಲ್ಲ ಬೇರೆ ಬೇರೆ ದೇಶದಲ್ಲಿರೋದು, ಗ್ಲೋಬಲ್ ಲೀಡರ್, ಆ ಲೀಡರ್, ಆ ಕೋಚ್, ಈ ಕೋಚ್ ಅಂತ ಸುಮ್ಮನೆ ತುಂಬಿಕೊಂಡಿದ್ದಾರೆ.
ಹೌದು ಹೌದು. ಹ್ಞೂ
ಇರೋ ಬರೋ ಎಲ್ಲ ಮುಖಗಳು ಇದ್ದಾವೆ. ಸೊ ಅವರಿಗೆ ಎಮೋಷನ್ ಕರ್ ಕೆಲಸ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವು ಆಸ್ಟ್ರೇಲಿಯಾ ನೋಡ್ಬೋದಾಗಿತ್ತು, ನೀವು ವರ್ಲ್ಡ್ ಕಪ್ ಗೆದ್ದ ತಕ್ಷಣ ಟ್ರೋಫಿ ಮೇಲೆ ಕಾಲಿಟ್ರು, ನಾವೆಲ್ಲ ಅದನ್ನ ಟ್ರೋಲ್ ಮಾಡಿದ್ವಿ, ಕಾಲಿಡ್ತಾರೆ ಏನಪ್ಪ ಅಂತ ಹೇಳ್ಬಿಟ್ಟು.
ಹೌದು ಹೌದು.
ಬಟ್ ಅವ್ರ ಥಿಂಕಿಂಗ್ ಏನಂತಂದರೆ, ಈ ಇಡೀ ದೇಹದಲ್ಲಿ ಅತಿ ಹೆಚ್ಚು ಕ್ರಿಕೆಟ್ ಆಡೋಕ್ಕೆ ಸಪೋರ್ಟಿವ್ ಮಾಡುವಂಥ ಪಾರ್ಟೇ ಕಾಲು.
ಹ್ಞೂ
ಕಾಲೇ ಇಲ್ಲ ಅಂತಂದ್ರೆ ನಿಮ್ಮ ಬಾಡಿನ ಹೆಂಗೆ ಎತ್ಕೊಂಡು ಹೋಗ್ತೀರಾ? ಸೊ ಅವ್ರನ್ನ ಅಷ್ಟೇ ಪೂಜಿಸ್ತಾರೆ.
ಹೌದು ಹೌದು ಹೌದು.
ಬಟ್ ನಾವು ನೋಡೋ ರೀತಿ ಬೇರೆ. ಬಟ್ ಇಲ್ಲೇನಾಯ್ತಂದರೆ ಇವರು ತಗೊಂಡಂಥ ರೀತಿ ವೇ ಸರಿ ಇರಲಿಲ್ಲ.
ಹ್ಞೂ
ಯಾಕಂತಂದರೆ ಮುಂಬೈ ಇಂಡಿಯನ್ಸು ಸಣ್ಣ ಸಣ್ಣ ವಿಷಯಕ್ಕೂ ಪಾರ್ಟಿ ಮಾಡ್ತಾರೆ, ಸೆಲೆಬ್ರೇಟ್ ಮಾಡ್ತಾರೆ.
ಹ್ಞೂ ಹ್ಞೂ ಹೌದು ಹೌದು.
ಬಟ್ ಇಂಥ ಒಂದು ವಿಷಯನ ರೋಹಿತ್ ಶರ್ಮಾದಿಂದ ಒಂದು ಒಕೇಶನ್ ಕರೆದ್ಬಿಟ್ಟು ರೋಹಿತ್ ಶರ್ಮಾನೇ ಹೇಳ್ಬಿಟ್ಟು ಇವ್ರನ್ನ ನಿಮ್ಮ ನೆಕ್ಸ್ಟ್ ನಮ್ಮ ಫ್ಯೂಚರ್ ಕ್ಯಾಪ್ಟನ್ ಇವ್ರು ಅಂತ ಹೇಳಿದರೆ ಅದೊಂದು ವೇಟೇಜ್ ಬೇರೆ ಇರೋದು. ಸೊ ಅದನ್ನು ಎಲ್ಲೋ ಅವ್ರು ಕಳ್ಕೊಂಡ್ರು ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಬಟ್ ಇಲ್ಲಿ ರೋಹಿತ್ ಶರ್ಮಾ ಅವರ ಒಪ್ಪಿಗೆ ಮೇರೆಗೆ ಇದು ನಡೆದಿದೆ ಅಂತ ಹೇಳ್ತೀರಾ ಇಲ್ಲ?
ಇಲ್ಲಿ ಒಪ್ಪಿಗೆ ಒಪ್ಪಿಗೆ ಕೇಳೋಕ್ಕೆ ಪ್ರಶ್ನೆನೇ ಇಲ್ಲ.
ಹ್ಞೂ
ನೀವು ಏನೇ ಆಗಿದ್ರು ಓನರ್ ಬಂದು ಒಬ್ಬನೇ, ಅವ್ನು ಏನು ಹೇಳ್ತಾನೆ ಅದನ್ನೇ ಕೇಳಬೇಕು.
ಹ್ಞೂ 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 ಹ್ಞೂ
ಇದು ಬಿ ಸಿ ಸಿ I ಅಲ್ಲ, ಇದು ಮುಂಬೈ ಮುಂಬೈ ಇಂಡಿಯನ್ಸ್ ಅಂತ ಬಂದರೆ ಒಬ್ಬ ಓನರ್, ಅವ್ನು ಹೇಳಿದ್ದೇ ಫೈನಲ್ಲು. ಸೊ ಹಂಗಾಗಿ ಅವರು ಕೇಳುವಂಥ ಪ್ರಶ್ನೆನೇ ಇಲ್ಲ.
ಓಕೆ.
ಅವ್ರು ಬೇಕಿದ್ರೆ ಆಡ್ಬೋದು, ಇಲ್ಲಾಂದ್ರೆ ಬಿಡ್ಬೋದು. ಆದರೆ ಬೇಜಾರು ಏನಂತ ಅಂತಂದರೆ ಕರೆಂಟ್ ಇಂಡಿಯನ್ ಟೀಮ್ ಕ್ಯಾಪ್ಟನ್ಗೆ ಯಾರಿಗೂ ಹಿಂಗಾಗಿರಲಿಲ್ಲ.
ಹೌದು ಹೌದು ಹೌದು.
ಇದನ್ನು ಇದನ್ನು ನಾವು ಅಬ್ಸರ್ವ್ ಮಾಡ್ಬೇಕು. ಯಾಕಂತಂದರೆ ನೀವು ಯಾವುದೇ ಒಂದು ಟೀಮ್ನ ನೀವು ಕರ್ಕೊಂಬಂದು ಕ್ಯಾಪ್ಟನ್ ಮಾಡಿದ್ರೆ ಅವ್ರು next future team India captain ಆಗಿ ಹರೋರು ಅಂತ ನಾವು ಯೋಚನೆ ಮಾಡ್ತಿರ್ತೀವಿ.
ಹ್ಞೂ ಹ್ಞೂ
ಬಟ್ ಇರುವಂಥ ಕ್ಯಾಪ್ಟನ್ನೇ ಕೊಹ್ಲಿಗಾದಾಗಲೂ ಸಹ ಅವ್ರು ಅವರಾಗಿ ಹೇಳಿದ್ದು, ಇದ್ದಕ್ಕಿದ್ದಂಗೆ ಯಾರಿಗೂ ಇದು ಇದು ಒಂಥರ ಆಘಾತಕಾರಿ ವಿಷಯ ಇದು.
ಹ್ಞೂ ಹೌದು ಹೌದು ಹೌದು. ಎಸ್.
ಯಾಕಂದ್ರೆ ಬಿ ಸಿ ಸಿ ಐಗಿಂತ ದೊಡ್ಡದ ಎಮ್ ಐ ಒಬ್ಬ ಪ್ಲೇಯರ್ಗೆ ಮಾಡುವಂಥ ಅವಮಾನ ಅಂತ ಹೇಳ್ಬೋದು.
ಹೌದು ಹೌದು ಹೌದು.
ಒಬ್ಬ ಕ್ಯಾಪ್ಟನ್ನು ವರ್ಲ್ಡ್ ಕಪ್ನ ಲೀಡ್ ಮಾಡಿದಂಥ ಕ್ಯಾಪ್ಟನ್ ಜೊತೆ ನೀವು ಈ ರೀತಿ ಬಿಹೇವ್ ಮಾಡ್ತೀರಾ ಅಂತಂದರೆ ನಿಜಕ್ಕೂ ಎಲ್ಲೋ ಒಂಥರ ಅರಗಿಸ್ಕೊಳಕ್ಕಾಗಲ್ಲ ರೋಹಿತ್ ಶರ್ಮಾ ಫ್ಯಾನ್ಸ್ ಆಗಿ ಯಾರಿಗೂ.
ಹ್ಞೂ ಹ್ಞೂ ನಿಜ ನಿಜ ನಿಜ. ಎಸ್, ಇಲ್ಲಿ ವಿಶ್ವನಾಥ್, ಒಂದು ಹಾರ್ದಿಕ್ ಪಾಂಡ್ಯ ಅವರು ಈಗ ನೂತನ ಕ್ಯಾಪ್ಟನ್ ಆಗಿ ಆಯ್ಕೆ ಆದರು. ಓಕೆ, ಈಗ ರೋಹಿತ್ ಶರ್ಮಾ ಅವರ ಅಂಡರಾಗಿ ಆಡ್ತಾರೆ ಅಂತ ಅನ್ಕೋತೀರಾ, ಇಲ್ಲ ಬೇರೆ ಒಂದು ಹೊಸ ನಿರ್ಧಾರವನ್ನು ಘೋಷಣೆ ಮಾಡ್ಬೋದಾ ಅಂತ?
ಪಟೇಲ್, ಮೊದಲೇದಾಗಿ ಇಲ್ಲಿ ರವಿ ಸರ್ ತುಂಬ ಚೆನ್ನಾಗಿ ಹೇಳಿದ್ರು.
ಹ್ಞೂ
ಯಾಕಂತಂದ್ರೆ ಯಾವುದೇ ಒಬ್ಬ ನಾಯಕನನ್ನ ತಂಡದಿಂದ ತಂಡದ ಅಧಿಕಾರದಿಂದ ಕೆಳಗಿಳಿಸ್ಬೇಕು ಅಂದ್ರೆ, ನಾಯಕತ್ವದಿಂದ ಕೆಳಗಿಳಿಸ್ಬೇಕು ಅಂದ್ರೆ ತುಂಬಾ ದೊಡ್ಡ ಮಟ್ಟದ ಯೋಜನೆಗಳನ್ನ ಹಾಕೊಳ್ಬೇಕಾಗತ್ತೆ.
ಹ್ಞೂ
ಎಕ್ಸಾಂಪಲ್, ವಿರಾಟ್ ಕೊಹ್ಲಿ ಅವರು ಆರ್ ಸಿ ಬಿ ತಂಡದ ಕ್ಯಾಪ್ಟನ್ಸಿಯನ್ನ ತೊರಿಬೇಕಾದ್ರೆ ಸ್ವತಃ ಅವರೇ ಘೋಷಣೆಯನ್ನು ಮಾಡ್ತಾರೆ.
ಹೌದು ಹೌದು ಹೌದು.
ಘೋಷಣೆ ಮಾಡಿ ನಾನು ಆಸ್ ಎ ಆಟಗಾರನಾಗಿ ಮುಂದುವರಿತೀನಿ ಅಂತ.
ಹ್ಞೂ
ಆದ್ರೆ ಇದುವರೆಗೂ ಕೂಡ ಇಲ್ಲಿ ಹಾರ್ದಿಕ್ ಪಾಂಡ್ಯ ಕ್ಯಾಪ್ಟನ್ಸಿ ಏನು ಘೋಷಣೆ ಮಾಡಿದ್ರಲ್ಲ, ಅದಾದ್ಮೇಲೂ ಕೂಡ ಇದುವರೆಗೂ ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆಗಳನ್ನು ಕೂಡ ರೋಹಿತ್ ಶರ್ಮಾ ಇದುವರೆಗೂ ನೀಡೇ ಇಲ್ಲ.
ಹ್ಞೂ
ಒಂದು ಟ್ವೀಟ್ ಕೂಡ ಮಾಡಿಲ್ಲ.
ಹ್ಞೂ ಹ್ಞೂ
ಅದರ ಹಿನ್ನೆಲೆಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ತುಂಬಾ ಆಕ್ಟಿವ್ ಆಗಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದನ್ನ ನಾನು ನೋಡೋದಾದ್ರೆ ಮುಂದಿನ ದಿನಮಾನಗಳಲ್ಲಿ ಇನ್ನೊಂದು ಎರಡು ಮೂರು ದಿನದಲ್ಲಿ ಅವರ ನಿರ್ಧಾರವನ್ನ ಪ್ರಕಟ ಮಾಡ್ಬೋದು ಅಂತ ನನಗನ್ಸುತ್ತೆ.
ಯಾವ ಥರ ನಿರ್ಧಾರ?
ಯಾಕಂತಂದ್ರೆ
ಅದೇ ತಂಡದಲ್ಲಿ ಆಡ್ತೀನಿ ಅಂತನಾ ಅಥವಾ ಕ್ರಿಕೆಟ್ಗೆ ನಿವೃತ್ತಿ ಘೋಷಣೆ ಮಾಡ್ತೀನಿ ಅಂತನಾ, ಹೇಗೆ ಅಂತ?
ಸಿ ಕ್ರಿಕೆಟ್ಗೆ ನಿವೃತ್ತಿ ಮಾಡುವಂಥದ್ದು ಅದು ತುಂಬಾ ದೊಡ್ಡ ವಿಷಯ ಆಗುತ್ತೆ. ಯಾಕಂದ್ರೆ ಅವ್ರ ವೈಯಕ್ತಿಕ ನಿರ್ಧಾರ ಅದು.
ಹ್ಞೂ
ಇದು M I B C C ಐಗೂ ಕೂಡ ದೊಡ್ಡ ಮಟ್ಟದ ಅಂತಂದ್ರೆ ಬಿ ಸಿ ಸಿ ಐ ಜೊತೆ ಚರ್ಚೆ ಆಗ್ಬೇಕಾಗುತ್ತೆ. ಯಾಕಂದ್ರೆ ತಂಡದ ನಾಯಕನಾಗಿ ಅನೇಕ ವರ್ಷಗಳ ಕಾಲ ಸೇವೆ ಸಲ್ಲಿಸಿರುವಂಥದ್ದು.
ಹೌದು.
ಅದರಲ್ಲೂ ಕೂಡ ಎಂ ಐ ತಂಡಕ್ಕೆ ಒಬ್ಬ ದೆಹಲಿ ಆಟಗಾರನಾಗಿ ಎಂ ಐ ತಂಡಕ್ಕೆ ಸೇರ್ಪಡೆಯಾಗಿ ಎರಡ್ ಸಾವಿರದ ಹದಿಮೂರರಿಂದ ಇಲ್ಲಿವರೆಗೂ ಕೂಡ ಅವರ ಸಾಧನೆ ಏನು ಕಡಿಮೆ ಇಲ್ಲ.
ಹ್ಞೂ ಹ್ಞೂ ಐದು ಬಾರಿ ಕಪ್ ಗೆದ್ದಿದ್ದಾರೆ.
ಐದು ಕಪ್ಗಳನ್ನ ಎತ್ತಿ ಒಬ್ಬ ಅಸಾಮಾನ್ಯ ನಾಯಕ ಅಂತ ಹೇಳ್ಬೋದು.
ಹೌದು ಹೌದು ಹೌದು.
ಅವ್ರ ರೆಕಾರ್ಡ್ಸ್ ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದೆ I P L ಅಲ್ಲಿ.
ಎಸ್ ಎಸ್
ಆದ್ರೆ ಎಲ್ಲೋ ಒಂದು ಕಡೆ ಅವರನ್ನ ಸರಿಯಾಗಿ ನಡೆಸ್ಕೊಳ್ಳೋದಕ್ಕೆ ಎಂ ಐ ಒಬ್ಬ ಆಡಳಿತ ಮಂಡಳಿ ತುಂಬಾ ಸಂಪೂರ್ಣ ವಿಫಲ ಆಗಿದೆ ಅನ್ಸುತ್ತೆ.
ನಡೆಸ್ಕೊಳ್ಳಿಲ್ಲ. ಹ್ಞೂ ಹ್ಞೂ
ಒಂದು ಕಡೆ ಆ ಕ್ಯಾಪ್ಟನ್ಸಿ ಚೇಂಜಸ್ ಮಾಡೋ ಹಾಗಿದ್ದಿದ್ರೆ ಒಂದು ಗೌರವಯುತವಾಗಿ ರೋಹಿತ್ ಶರ್ಮಾರನ್ನ ನಡೆಸ್ಕೊಂಡು ಅವರನ್ನ ನಿಮ್ಮನ್ನ ಕ್ಯಾಪ್ಟನ್ಶಿಪ್ ಇಂದ ನಾವು ರಿಮೂವ್ ಮಾಡ್ತಾ ಇದ್ದೀವಿ, ನೀವು ಆಟಗಾರರಾಗಿ ಮುಂದುವರಿರಿ, ನಿಮ್ಮ ಸಲಹೆ ಸೂಚನೆಗಳನ್ನ ಹಾರ್ದಿಕ್ ಪಾಂಡ್ಯ ಅವರಿಗೆ ನೀಡ್ರಿ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಹೇಳ್ಬಿಟ್ಟು ಇದು ಮಾಡ್ಬೋದಾಗಿತ್ತು.
ಹ್ಞೂ ಓಕೆ.
ಬಟ್ ಇಲ್ಲಿ ನನಗನ್ಸಿದ ಹಾಗೆ ಅವ್ರಿಗೆ ಇನ್ಫಾರ್ಮೇಶನ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕಂತಂದ್ರೆ ಇಲ್ಲಿ ಗುಜರಾತ್ ಟೈಟನ್ಸ್ ಇಂದ ಹಾರ್ದಿಕ್ ಪಾಂಡ್ಯ ಇಲ್ಲಿಗೆ ಎಂ ಐ ಬಂದ ತಕ್ಷಣನೇ ದೊಡ್ಡ ಮಟ್ಟದ ಚರ್ಚೆಗಳು ಕೂಡ ಆಗ್ತಾ ಇತ್ತು, ಏನೋ ಒಂದು ದೊಡ್ಡ ಚೇಂಜಸ್ ಆಗೋದ್ರಿದೆ ಎಂ ಐ.
ಹ್ಞೂ ಹ್ಞೂ
ಆದ್ರೆ ಕ್ಯಾಪ್ಟನ್ಸಿ ವಿಷಯ ಅಂತ ಯಾರಿಗೂ ಕೂಡ ಗೊತ್ತಿರಲಿಲ್ಲ.
ಹ್ಞೂ
ಅಕಸ್ಮಾತ್ ಆಗಿ ಏನಾದ್ರೂ ರೋಹಿತ್ ಇಂಜುರಿ ಆದ್ರು ಅಂತಂದ್ರೆ ಆ ಟೈಮಲ್ಲಿ ತಂಡವನ್ನ ನಡೆಸೋದಕ್ಕೆ ಒಬ್ಬ ನಾಯಕನನ್ನ ಕರ್ಕೊಂಡ್ ಬಂದಿದ್ರೇನೋ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಇದ್ವಿ.
ಹ್ಞೂ
ಆದ್ರೆ ಸಂಪೂರ್ಣ ಪೂರ್ಣ ಪ್ರಮಾಣದ ನಾಯಕನನ್ನಾಗಿ ಇಲ್ಲಿ ಹಾರ್ದಿಕ್ ಪಾಂಡ್ಯನ ಆಯ್ಕೆ ಮಾಡಿದ್ದು ನಿಜಕ್ಕೂ ಕೂಡ ದೊಡ್ಡ ಶಾಕಿಂಗ್ ಇದು ಏಕ್ದಮ್.
ಎಸ್ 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 ಓಕೆ.
ಅದರಲ್ಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ವಿ, ನಾಲ್ಕು ಲಕ್ಷಕ್ಕೂ ಅಧಿಕ ಫಾಲೋವರ್ಸ್ ಗಳನ್ನ ಕಂಪ್ಲೀಟ್ ಆಗಿ ಒಂದು ಗಂಟೆಯಲ್ಲಿ ಕಳ್ಕೊಂಡು ಬಿಟ್ಟಿದೆ ಎಂ ಐ.
ಬರೀ ಒಂದು ಗಂಟೆಯಲ್ಲಿ. ಹ್ಞೂ
ಇದಕ್ಕಿಂತ ರೋಹಿತ್ ಶರ್ಮಾ ಅವ್ರ ಬಗ್ಗೆ ಹೆಚ್ಚಿಗೆ ಹೇಳೋದು ಬೇಕಾಗಿಲ್ಲ, ಅವ್ರ ಫ್ಯಾನ್ ಫಾಲೋವರ್ ಹೇಗಿದೆ, ಅವರ ಪವರ್ ತಾಕತ್ತೇನು ಅಂತ.
ಎಸ್ ಎಸ್ ಹ್ಞೂ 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 ಎಸ್ ಇಲ್ಲಿ ಪ್ರೇಮ್, ಒಂದು ಕಡೆಗೆ ಭಾರತದ ಟೀಮ್ನ ನಾಯಕನಾಗಿ ಈಗ ಯಶಸ್ವಿಯಾಗಿ ಅವರು ತಂಡವನ್ನು ನಿಭಾಯಿಸ್ತಾ ಇದ್ದಾರೆ. ಮುಂಬೈನ ಕೂಡ ಎರಡು ಸಾವಿರದ ಹದಿಮೂರರಿಂದ ಇಪ್ಪತ್ತ್ಮೂರವರೆಗೂ ಹನ್ನೊಂದು ವರ್ಷ ಹನ್ನೊಂದು ಟೂರ್ನಿಗಳಲ್ಲಿ ಮುನ್ನಡೆಸಿದ್ದಾರೆ, ಐದು ಸರಿ ಕಪ್ನ ಗೆದ್ದಿದ್ದಾರೆ.
ಹೌದು.
ಬಟ್ ಇಲ್ಲಿ ಒಂದೇನು ಅಂತಂದರೆ ಧೋನಿ ಅವರು ಕೂಡ ಸಿ ಎಸ್ ಕೆ ನಾಯಕನಾಗಿ ಜಡೇಜಾ ಅವ್ರನ್ನ ಆಯ್ಕೆ ಮಾಡ್ತಾರೆ. ಬಟ್ ಅಲ್ಲಿ ಅಟ್ಟರ್ ಫ್ಲಾಪ್ ಪ್ರದರ್ಶನ ಸಿಗುತ್ತೆ ಸಿ ಎಸ್ ಕೆಯಿಂದ, ಮತ್ತೆ ವಾಪಸ್ ಧೋನಿ ಅವರೇ ನಾಯಕರಾಗ್ತಾರೆ. ಇಂತಹ ಒಂದು ಅರ್ಜೆನ್ಸಿಯನ್ನು ಎಮ್ ಐ ತಂಡ ಕೂಡ ಮಾಡ್ತಾ ಅಂತ.
ಒಂದು ಮಲ್ಲಿಕಾರ್ಜುನ್, ಇಲ್ಲಿ ಇದು ಏನು ಲೀಗಲಲ್ಲಾಗುವಂಥ ಬದಲಾವಣೆ ಇರ್ಬೋದು ಅಥವಾ ಬಿ ಸಿ ಸಿ ಐಯಲ್ಲಿ ಬದಲಾವಣೆ ಆಗ್ಬೋದು. ಟೋಟಲ್ ಆಗಿ ಭಾರತದಲ್ಲಿ ಆ ಒಂದು ರಿಟೈರ್ಮೆಂಟ್ ಅನೌನ್ಸ್ಮೆಂಟ್ ಅಂತ ಏನಿರುತ್ತೆ ಅಥವಾ ಈ ರೀತಿಯ ನಾಯಕತ್ವದ ಬದಲಾವಣೆ ಅನ್ನೋದೇನಿದೆ, ಈ ಸಂಸ್ಕೃತಿ ರವಿ ಸರ್ ಹೇಳಿದಾಗೆ ಬದಲಾವಣೆ ಇದೆ.
ಹ್ಞೂ
ಬೇರೆ ಕಡೆ ಒಂದು ಯಾವುದೇ ರೀತಿ ಅವರಿಗೆ ಅನೌನ್ಸ್ ಮಾಡಲಿಕ್ಕೆ ರಿಟೈರ್ಮೆಂಟ್ ಅಂತ ತೆಗೆದುಕೊಂಡ್ರು ಒಂದು ಅನೌನ್ಸ್ ಮಾಡ್ಲಿಕ್ಕೆ ಒಂದು ಪಂದ್ಯವನ್ನು ಆಯೋಜನೆ ಮಾಡದೆ ಅವರನ್ನ ಆಯ್ಕೆನೇ ಮಾಡಲ್ಲ, ಅಲ್ಲಿಗೆನೆ ಅವರೇ ಅನ್ಕೊಬೇಕು ನಾನು ರಿಟೈರ್ಮೆಂಟ್ ಘೋಷಣೆ ಮಾಡ್ಬೇಕಂತ. ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಐದು ಬಾರಿ ಅಂತ ಹೇಳಿದ್ರೆ ಇವರು ಎರಡ್ ಸಾವಿರದ ಹದಿಮೂರು, ಹದಿನೈದು, ಹದಿನೇಳು, ಹತ್ತೊಂಬತ್ತು, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಐದು ಬಾರಿ ತಂಡಕ್ಕೆ ಕಪ್ಪೆತ್ತಿದ್ದಾರೆ. ಜೊತೆಗೆ ನಾವು ಇಷ್ಟು ಕಪ್ಪೆತ್ತಲಿಕ್ಕೆ ಪ್ರಮುಖ ಕಾರಣ ಅಂದ್ರೆ ಸರ್ ಕೂಡ ಈಗಾಗಲೇ ಹೇಳಿದ್ರು, ದೇಶೀಯ ಪ್ರತಿಭೆಗಳು ಹೆಚ್ಚಾಗಿ ಯಾವ ತಂಡದಲ್ಲಿದ್ದಾವೆ ಅವು ಕಪ್ಪನ್ನು ಎತ್ತುವ ಪ್ರಯತ್ನ ಮಾಡೋದು, ಚೆನ್ನೈ ಇರ್ಬೋದು, ಮುಂಬೈ ಇರ್ಬೋದು. ದೇಶೀಯ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟಂತ ಕೀರ್ತಿ ಕೂಡ ಈ ಒಂದು ರೋಹಿತ್ ಶರ್ಮಾಗೆ ಸಲ್ಲಿಸುತ್ತೆ. ಅದು ನಾವು ಆರ್ ಸಿ ಬಿಯಲ್ಲಿ ವಿದೇಶಿ ಆಟಗಾರನ ಇಟ್ಕೊಂಡು ಒಂದು ಕಪ್ಪೆತ್ತುವ ಪ್ರಯತ್ನ ಮಾಡ್ತೀವಿ, ಆದ್ರೆ ಸ್ವದೇಶಿ ಆಟಗಾರರಿಗೆ ಅವಕಾಶವನ್ನ ಕೊಟ್ಟಿದ್ದಾರೆ. ನೋಡಿ, ಭರ್ಜರಿಯಾಗಿ ಅವರು ಆಡಿರೋದು ಅಂತ ಹೇಳಿದ್ರೆ I P L ಅಲ್ಲಿ ಇನ್ನೂರ ನಲವತ್ಮೂರು ಪಂದ್ಯಗಳನ್ನು ಆಡಿದ್ರೆ ಆರ್ ಸಾವಿರದ ಇನ್ನೂರ ಹನ್ನೊಂದು ರನ್ ಬಾರಿಸಿದ್ದಾರೆ. ಇದರಲ್ಲಿ ಒಂದು ಸೆಂಚುರಿ, ನೂರ ಒಂಬತ್ತು ಹೈಯೆಸ್ಟ್ ಪಾಟೀಲ್ರೆ. ಆ ಲೆಕ್ಕಾಚಾರ ಎಲ್ಲ ನೋಡಿದಾಗ ಇವತ್ತು ಆಡುವಂತ ಕಿಶನ್ ಇರ್ಬೋದು, ಪಾಂಡೆ ಇರ್ಬೋದು, ಟೀಮ್ ಇಂಡಿಯಾಗೆ ನಮ್ಗೆ ಇವಾಗ ಈಗ ಹಾಲಿ ಟಿ ಟ್ವೆಂಟಿಯ ನಾಯಕರಾಗಿ ಇವಾಗಷ್ಟೇ ಸಕ್ಸಸ್ ಕಾಣ್ತಾ ಇದ್ದಾರೆ. ಸೊ ಎಂದು ಸೂರ್ಯ ಇವರು ಕೂಡ ಇವ್ರ ಗರಡಿಯಲ್ಲೇ ಬಂದಿರೋದು. ಪಾಂಡ್ಯ ಬ್ರದರ್ಸ್ ಆಗಿರ್ಬೋದು, ಕಿಶನ್, ಹಾಗೇನೆ ಬೂಮ್ರಾ, ಈ ರೀತಿಯ ನೋಡಿ ಐದಾರು ಜನ ಟೀಮ್ ಇಂಡಿಯಾಗೆ ಆಡುವ ಆಟಗಾರರು ಮುಂಬೈಯಿಂದನೇ ಬಂದಿದ್ದು. ಆ ರೀತಿಯ ಯುವ ಪ್ರತಿಭೆಗಳನ್ನ ಬೆಳೆಸುವ ಒಂದು ಕೀರ್ತಿ ಇದ್ದು ನಮಗೆ ರೋಹಿತ್ ಶರ್ಮಾಗೆ. ಜೊತೆಗೆ ಒಂದಿಷ್ಟು ರವಿ ಸರ್ ಹೇಳಿದಾಗೆ ಅವರಿಗೊಂದು ಪ್ಲಾಟ್ಫಾರ್ಮ್ ಇರ್ಬೋದು, ಅವರು ಮುಂದಾಳತ್ವದಲ್ಲಿ ನಿಂತ್ಕೊಂಡು ಜಡೇಜನ್ ಹೇಗೆ ಅನೌನ್ಸ್ ಮಾಡ್ತಾರೋ, ಧೋನಿ ನಾನು ರಿಟೈರ್ಮೆಂಟ್ ಘೋಷಣೆ ಮಾಡಿದ್ದೀನಿ ಅಂತ ಪಬ್ಲಿಕ್ ಅನೌನ್ಸ್ ಮಾಡೋಕ್ಕಿಂತ ಮೊದಲೇ ಇದು ಬ್ಯಾಕ್ಗ್ರೌಂಡಲ್ಲಿ ಆಗಿರೋದು, ಒಂದು ಬ್ಯಾಕ್ಗ್ರೌಂಡ್ ಹಿಂದ್ಗಡೆ ಆಗಿರುವಂಥ ನಿರ್ಧಾರ. ಅದು ರೈಟ್ ರಾಂಗ್ ಅನ್ನೋಕ್ಕಿಂತ ಅಭಿಮಾನಿಗಳಿಗೆ ರಾಂಗ್ ಆಗಿದೆ. ಜೊತೆಗೆ ನಾವು ರೋಹಿತ್ ಶರ್ಮಾ ಎಷ್ಟು ಮಿಂಚಿದ್ರು, ರೋಹಿತ್ ಶರ್ಮನ ಹಾಲಿ ಇಂಡಿಯಾ ಕ್ಯಾಪ್ಟನ್ ಆಗಿರೋದ್ರಿಂದ ವಿಶ್ವಕಪ್ ಅಲ್ಲಿ ಸೋತೀವಿ ಅನ್ನೋ ಕಾರಣಕ್ಕೆ ಅವ್ರು ಅನೌನ್ಸ್ ಮಾಡಿದ್ರೆ ಇದು ಕುಗ್ಗುವಿಕೆ ಆಗ್ತಿರ್ಲಿಲ್ಲ.
ಹೌದು.
ನಾವಾಗೆ ಅವ್ರನ್ನ ಕುಗ್ಗಿಸ್ತಾ ಇದೀವಿ ಅಂತ ನನಗನ್ನಿಸ್ತಾ ಇದೆ.
ಎಸ್ ರವಿ ಸರ್, ಇಲ್ಲಿ ರೋಹಿತ್ ನಂತರ ನೆಕ್ಸ್ಟ್ ಯಾರು ಅಂತ ಬಂದಾಗ ಖಂಡಿತವಾಗ್ಲೂ ನಮಗೆ ಹಾರ್ದಿಕ್ ಪಾಂಡ್ಯ ಒಂದು ಒಳ್ಳೆ ಆಪ್ಷನ್ ಅಂತ ಅವ್ರಿಗೆ ಸಿಕ್ತು. ಓಕೆ, ಇದೆಲ್ಲದರ ನಡುವೆ ಈಗ ಪೂರ್ತಿ ಡ್ರೆಸ್ಸಿಂಗ್ ರೂಮ್ ವಾತಾವರಣ ಚೇಂಜ್ ಆಗುತ್ತೆ. ಈಗ ಟೀಮ್ನ ಮತ್ತೆ ಮೊದಲಿಂದನೇ ಬಿಲ್ಡ್ ಮಾಡಬೇಕು ಅನ್ನುವಂಥ ಪರಿಸ್ಥಿತಿ ಬರುತ್ತಾ, ಇಲ್ಲ ಹಾರ್ದಿಕ್ ಪಾಂಡ್ಯ ಅದನ್ನು ನೀಟಾಗಿ ತೆಗೆದುಕೊಂಡು ಹೋಗ್ತಾರೆ? ಯಾಕಂದ್ರೆ ತುಂಬ ಎಕ್ಸ್ಪೀರಿಯನ್ಸು ಇದೆ I P ಎಲ್ನಲ್ಲಿ. ಈ ರೀತಿಯಾದಂಥ ಪರಿಸ್ಥಿತಿ ಮತ್ತು ಡ್ರೆಸ್ಸಿಂಗ್ ರೂಮ್ ವಾತಾವರಣ ಹೇಗೆ ಚೇಂಜ್ ಆಗ್ಬೋದು ಇನ್ಮೇಲೆ ಅಂತ?
ಈಗ ನಾನು ಈಗಾಗಲೇ ಒಂದು ನೋಡ್ತಾ ಇದ್ದೆ, ಸೂರ್ಯಕುಮಾರ್ ಯಾದವ್ ಒಂದು ಎಮೋಜಿ ಹಾಕಿದ್ರು ಹಾರ್ಟ್ ಬ್ರೇಕ್ ಆಗಿರೋದು ಅಂತ.
ಹ್ಞೂ
ಅಂದರೆ ಸೂರ್ಯಕುಮಾರ್ ಯಾದವ್ ಎಲ್ಲೋ ಹೇಳ್ತಾ ಇದ್ದಾರೆ, ಈ ಒಂದು ಏನು ಪರಿಸ್ಥಿತಿ ಏನು ಬಂತು ಈ ಈ ಡಿಸಿಷನ್ನಿಂದ ಇದರಿಂದ ನಂಗೆ ನೋವಾಗಿದೆ ಅನ್ನೋದು ಅವ್ರು ತೋರಿಸ್ಕೊಂಡ್ರು.
ಡಿಸಿಷನ್
ಯಾಕಂತಂದರೆ ಹಾರ್ದಿಕ್ ಈಗ ಕರೆಂಟ್ಲಿ ಅವರು ಕ್ಯಾಪ್ಟನ್ ಸೂರ್ಯಕುಮಾರ್ ಯಾದವ್.
ಹ್ಞೂ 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 ಹೌದು ಹೌದು
ಹಾರ್ದಿಕ್ ಪಾಂಡ್ಯ ಹೋಲ್ಸಿದ್ರೆ ಜ ಜಸ್ಪ್ರೀತ್ ಬುಮ್ರಾ ಅವ್ರಿಗಿಂತ ಮುಂಚೆ ಜ ಟೀಮಲ್ಲಿ ಬಂದಿರೋರು.
ಸೀನಿಯರ್ ಇದ್ದಾರೆ, ಹೌದು. ಹ್ಞೂ
ಸೊ ಇಡೀ ಟೀಮಲ್ಲಿ ಇರುವಂಥವು ಎಲ್ಲ ಕ್ಯಾಪ್ಟನ್ ಮೆಟೀರಿಯಲ್ಗಳೇ. ಸೊ ಇಂಥ ಒಂದು ಏನೋ ಒಂದು ಡಿಸಿಷನ್ ತೊಗೋಬೇಕಾದ್ರೆ ಯಾವುದೇ ಒಂದು ಮ್ಯಾನೇಜ್ಮೆಂಟ್ ಇರಲಿ, ಅದು ಕ್ರಿಕೆಟ್ ಆಗಿರಲಿ ಬೇರೆ ಒಂದು ಗೇಮ್ ಆಗಿರಲಿ, ಎಲ್ಲರನ್ನೂ ಕೂರಿಸಿ ಒಂದು ಒಪಿನಿಯನ್ ತೊಗೋಬೇಕು.
ಹ್ಞೂ
ಯಾಕಂತಂದರೆ ನಿಜವಾಗ್ಲೂ ಟ ಈ ಏನು ಚ ಫ್ರಾಂಚೈಸಿ ನಂಬರ್ ಒನ್ ಫ್ರಾಂಚೈಸಿ ಆಗೋಕ್ಕೆ ಕಾರಣ ಸಿ ಎಸ್ ಕೆ ಆಗಿರ್ಬೋದು, ಮುಂಬೈ ಇಂಡಿಯನ್ಸ್ ಆಗಿರ್ಬೋದು, ಆ ಟೀಮ್ ಓನರ್ ಅಲ್ಲ, ಅದು ತಲೆಯಲ್ಲಿ ಇಟ್ಕೋಬೇಕು ನಾವು.
ಹ್ಞೂ
ಅಲ್ಲಿರೋ ಕ್ಯಾಪ್ಟನ್.
ಆಟಗಾರರು, ಹೌದು.
ಯಾವುದೇ ಒಂದು ಟೀಮ್ ಸಕ್ಸಸ್ ಆಗ್ಬೇಕಂದ್ರೆ ಕ್ಯಾಪ್ಟನ್ ಆಡ್ಬೇಕು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಕ್ಯಾಪ್ಟನ್ ಹೆಂಗೆ ಆಡಿಸ್ತಾನೆ ಉಳ್ದ ಹತ್ತು ಜನ ಅನ್ನೋದು ಇಂಪಾರ್ಟೆಂಟು, ತನ್ನ ರೋಲು ಇಂಪಾರ್ಟೆಂಟು.
ಹೌದು.
ಸೊ ಇದನ್ನು ಧೋನಿ ಮತ್ತು ರೋಹಿತ್ ಶರ್ಮಾ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು.
ಹೌದು ಹೌದು
ಅದರಲ್ಲಿ ರೋಹಿತ್ ಶರ್ಮಾ ಏನು ಪರ್ಫಾರ್ಮೆನ್ಸು ಮಾಡ್ತಾಯಿದ್ರು. ಯಾಕಂದರೆ ಈ ಇಡೀ ವರ್ಲ್ಡ್ ಕಪ್ಪಲ್ಲಿ ನಾವು ನೋಡಿದ್ವಿ, ನಾ ಯಾರ್ಯಾರು ಏನೇನೋ ಇದು ಮಾಡ್ಕೊಂಡು ಅವ್ರು ಚೆನ್ನಾಗಿ ಆಡಿದ್ರು ಇವ್ರು ಚೆನ್ನಾಗಿ ಆಡಿದ್ರು ಅಂತ ಹೇಳಿದ್ರಿ, ಬಟ್ ದೇಶಕ್ಕಾಗಿ ಆಡಿದ್ರು ಒಬ್ಬನೇ ಒಬ್ಬ ರೋಹಿತ್ ಶರ್ಮಾ.
ಹೌದೌದು ರೋಹಿತ್ ಹೌದು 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 ನಿಜ.
ನಮ್ಮ ಇಂಡಿಯಾದಲ್ಲಿ ಯಾರೂ ಆಡಲಿಲ್ಲ. ಎಲ್ಲರೂ ನೀವು ನೋಡಿ ಸೆಂಚುರಿ ಬಂದಾಗ ಎಲ್ಲರೂ ಎಲ್ಲೋ ಒಂದು ಸ್ವಾರ್ಥ ಇತ್ತು, ನಂದೊಂದು ದಾಖಲೆ ಆಗಲಿ ಅಂತ.
ಹ್ಞೂ ಹ್ಞೂ ಹ್ಞೂ
ಬಟ್ ರೋಹಿತ್ ಶರ್ಮಾ ನಿಂತಾಡಿದರೆ ಟೂ ಹಂಡ್ರೆಡ್ ಇದೆ ಈ ವರ್ಲ್ಡ್ ಕಪ್ಪಲ್ಲಿ ಹೊಡಿಬೋದಾಗಿತ್ತು, ಹಂಡ್ರೆಡ್ ಹೊಡಿಬೋದಾಗಿತ್ತು.
ಹ್ಞೂ
ಒಂದೇ ಒಂದು ಸಲ ಟ್ರೈ ಮಾಡಿದ್ರು. ಎಲ್ಲ ಸಲ ಅವ್ರು ಏನಂತಾರೆ, ಅವ್ರ ಗೇಮ್ ಅವ್ರು ಆಡ್ತಾರೆ. ಅವ್ರು ಏನಂತ ಅಂತ ಅಂದರೆ ನಾನು ಬಾಲರ್ನ ಎದುರಿಸ್ಬೇಕು, ನಾನು ಇಡೀ ಅವ್ರ ಏನಂತ ಮಾನಸಿಕವಾಗಿ ಕುಗ್ಗಿಸ್ಬೇಕು, ಅದೇ ಮೆಂಟಾಲಿಟಿಲಿ ಆಡಿದ್ರು ಅವರು.
ಹ್ಞೂ
ಅವ್ರು ಇರೋವರೆಗೂ ಒಂದು ಒಂದು ರನ್ ರೇಟು, ಅವ್ರು ಹೋದ್ಮೇಲೆ ಒಂದು ರನ್ ರೇಟು.
ಹೌದು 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 ಹ್ಞೂ
ಯಾಕಂತ ಅಂದರೆ ಇಲ್ಲಿ ರೋಹಿತ್ ಶರ್ಮಾ ಕ್ಲಿಯರು, ನಾನು ಗೆಲ್ಲಬೇಕು ಆಡಬೇಕು ಅನ್ನೋದು. ಮತ್ತು ಅವರೆಲ್ಲೂ ನೋಡಿ ರೋಹಿತ್ ಶರ್ಮಾ ನಾನು ತುಂಬ ಅವರು ನಾನು ಇನ್ಸ್ಪಿರೇಷನ್ ಅವ್ರು. ಯಾಕಂತಂದರೆ ಯಾವಾಗಲೂ ಸೋತಾಗೂ ಸಹ ರೋಹಿತ್ ಶರ್ಮಾ ಸೋಲಿ ಗೆಲ್ಲಿ ನಗ್ತಾ ಇರ್ಬೇಕಷ್ಟೇ.
ಹ್ಞೂ ಕೂಲಾಗಿರ್ತಾರೆ. ಹೌದು. ಹ್ಞೂ
ಅವ್ರು ಓಪನ್ ಆಗಿ ಟೀಮಲ್ಲಿ ಹೇಳ್ತಾರೆ ನಗ್ತಾ ಇರ್ಬೇಕು, ನಗೋದು ನಮ್ಮ ಕೆಲಸ, ನಗ್ತಾ ಇರ್ಬೇಕು, ಎಂಜಾಯ್, ಇವಾಗ ಸೋತಿದೀವಿ ನಾವು ಗೆಲ್ತೀವಿ ಅಂತ.
ಹ್ಞೂ
ಯಾಕಂದ್ರೆ ಆರು ಸಲ ಕಂಟಿನ್ಯೂಸ್ ಆಗಿ ಮ್ಯಾಚ್ ಗೆದ್ದು ಸೋತಿರ್ತಾರೆ ಅವ್ರು I P ಎಲ್ಲಲ್ಲಿ.
ಹೌದು. ಆದರೂ ಕೂಡ
ಸೋತ್ ಇನ್ನೇನು ಹೋಗೇ ಬಿಟ್ರು ಅನ್ನೋ ಅಂತ ಅಂಥ ಒಂದು ಟೈಮಲ್ಲಿ ಬಂದ್ಬಿಟ್ಟು ಅವರು ಕ ಚಾಂಪಿಯನ್ಸ್ ಆಗ್ಬಿಡ್ತಾರೆ. ಸೊ ಹೆಂಗಾದ್ರು ಅಂತಂದರೆ because of Rohit Sharma.
ಹ್ಞೂ
So Rohit ಶರ್ಮಾನ ಕೆಲವು ಇಂಟರ್ವ್ಯೂಗಳಲ್ಲೂ ನಾನಿದ್ದೆ.
ಹ್ಞೂ
ಸೊ ಒಂದು ಇವೆಂಟೇ ನಡೀತಾ ಇತ್ತು, ಅಶ್ವಿನ್ ಇದ್ದರು, ಇನ್ನೊಬ್ಬ ಪ್ಲೇಯರ್ ಇದ್ದರು.
ಹ್ಞೂ
ಅವ್ರು ಕೇಳಿದ್ರು ನಿಮಗೆ ಇನ್ಸ್ಪಿರೇಷನ್ ಏನು ಅಂತ.
ಹ್ಞೂ
ಅಶ್ವಿನ್ ಹೇಳ್ತಾರೆ ನನ್ನ ಇನ್ಸ್ಪಿರೇಷನ್ ನಮ್ಮ ಪೇರೆಂಟ್ಸು ಮತ್ತು ಶೇನ್ ವಾರ್ನು. ಇನ್ನೊಬ್ರು ಕೇಳ್ತಾರೆ ನನಗೆ ಈ ಬ್ಯಾಟ್ಸ್ಮನ್ನು ಇನ್ಸ್ಪಿರೇಷನ್ ಅಂತ.
ಹ್ಞೂ
ರೋಹಿತ್ ಶರ್ಮಾ ಕೇಳ್ತಾರೆ,
ದೇಶ.
ಹ್ಞೂ
Rohit Sharma it's my country ಅಂತಾರೆ. ನನ್ನ ದೇಶನೇ ನನ್ನ ಪ್ಲೆಜರ್, ನಾನು ಆಡ್ತಾ ಇರೋದು ಅಂತ.
ಓಕೆ. ಹ್ಞೂ ಹ್ಞೂ
ರೋಹಿತ್ ಶರ್ಮಾ ನೀವು ಅಬ್ಸರ್ವ್ ಮಾಡ್ತಾ ಬನ್ನಿ, ಅತಿ ಹೆಚ್ಚು ಶಾರ್ಟ್ ಟರ್ಮ್ ಮೆಮ್ರಿ.
ಹ್ಞೂ ಹೌದು, ಮೆಮ್ರಿ ತುಂಬ ಕಡಿಮೆ ಇದೆ, ಟ್ರೋಲು ಆಗಿರುತ್ತೆ.
ರೋಹಿತ್ ಶರ್ಮಾಗೆ ಮೆಮ್ರಿ ಅಷ್ಟು ಚೆನ್ನಾಗಿಲ್ಲ. ನೀವು ತುಂಬ ನೋಡಿರ್ಬೋದು, ಎಷ್ಟೊಂದು ಸಲ ಅವರು ಐಪಾಡ್ ಬ ಮರ್ತು ಬಂದಿದ್ದಾರೆ, ಎಷ್ಟೊಂದು ಸಲ ಬ್ಯಾಟೇ ಮರ್ತು ಬಿಟ್ಟಿದ್ದಾರೆ, ಹಂಗೆ ಹೊಂಟೋಗಿದ್ದಾರೆ.
ಹೌದು ಹೌದೌದು.
ಈ ಎನ್ ಸಿ ಎಲ್ ಬಂದಾಗಲೂ ಅಷ್ಟೇ ಬ್ಯಾಟೇ ಇರ್ತಿರಲ್ಲ, ಪ್ರಾಕ್ಟೀಸ್ ಬಂದ್ಬಿಟ್ಟು ಬ್ಯಾಟ್ ಹುಡ್ಕೋರು, ಯಾರ್ದೋ ಬಂದು ತಂದು ಕೊಡೋರು.
ಬ್ಯಾಟ್ ಹೊಡ್ ಹೌದು.
ಅಂಥ ರೋಹಿತ್ ಶರ್ಮಾ ಕ್ರಿಕೆಟ್ ಗ್ರೌಂಡಲ್ಲಿ ಇಳಿದ್ರೆ ಎಷ್ಟು ಟಾಸ್ ಆದಾಗಲೂ ಅಷ್ಟೇ ಏನು ತಗೋಬೇಕು ಅನ್ನೋದು
ಹ್ಞೂ
Correct sir,
ಮರ್ತಿರ್ತಾರೆ.
ಹ್ಞೂ
ಇಂಥ ರೋಹಿತ್ ಶರ್ಮಾ ಕ್ರಿಕೆಟ್ ಗ್ರೌಂಡಲ್ಲಿ ಇಳಿದಾಗ ಯಾರಿಗೆ ಯಾವಾಗ ಬಾಲಿಂಗ್ ಹಾಕ್ಸ್ಬೇಕು, ಯಾರ್ದು ಎಷ್ಟು ಓವರ್ ಉಳಿದಿದೆ ಅಂಥದ್ದೊಂದು ಕ್ಯಾಲ್ಕುಲೇಷನ್ ತುಂಬ ಚೆನ್ನಾಗಿ ಓಡ್ತಾ ಇರ್ತದೆ.
ಹ್ಞೂ ಹ್ಞೂ
ಯಾರು ಬಂದರೆ ಎಲ್ಲಿ ಫೀಲ್ಡಿಂಗ್ ನಿಲ್ಲಿಸ್ಬೇಕು. ರೋಹಿತ್ ಶರ್ಮಾ ನೀವು ಅಬ್ಸರ್ವ್ ಮಾಡ್ತಾ ಹೋಗಿ, ರೋಹಿತ್ ಶರ್ಮಾ ಯಾಕೆ ಸಕ್ಸಸ್ಫುಲ್ ಕ್ಯಾಪ್ಟನ್ ಅಂತ ಅಂದರೆ ಅವ್ನಿಗೆ ಗೊತ್ತು ಯಾರನ್ನ ಯಾವಾಗ ಯೂಸ್ ಮಾಡ್ಕೋಬೇಕಂತ.
ಹ್ಞೂ
ಅರ್ಧ ಕ್ಯಾಪ್ಟನ್ಶಿಪ್ ತಲೆನೋವು ಯಾಕೆ ತಪ್ತಿತ್ತು ಅಂದರೆ ಕೆ ಎಲ್ ರಾಹುಲ್ಗೆ ಹೇಳ್ಬಿಡೋರು, ಡಿ ಆರ್ ಎಸ್ ಇರಲಿ ಏನೇ ಇರಲಿ ಅದು ನಿನ್ನ ತಲೆನೋವು, ನೀನು ಹೇಳಿದ್ದು ನಾನು ಕೇಳ್ತೀನಿ, ಈ ಬಾಲರ್ನ ನಾನು ನಂಬಲ್ಲ.
ಹೌದು ಹೌದು. ಹ್ಞೂ
ಯಾಕಂತಂದರೆ ಅವ್ರಿಗೆ ಒಂದು ಸಲ ಬ್ಯಾಡ್ ಎಕ್ಸ್ಪೀರಿಯನ್ಸ್ ರಿಷಬ್ ಪಂತಿಂದ, ಹಂಗಾಗಿ ಅವ್ರು ಕೇಳೋರು. ಆಮೇಲೆ ಕೆಲವು ವಿಷಯಗಳು ಕೆಲವು ಸೀನಿಯರ್ ಬಾಲರ್ನ ಕೇಳೋರು, ಫೀಲ್ಡಿಂಗ್ ಹೆಂಗೆ ಬೇಕೋ ಅವ್ರಿಗೆ ಫ್ರೀ ಫ್ರೀಡಮ್ ಕೊಟ್ಟಿದ್ರು.
ಹೌದು ಹೌದು.
ಸೊ ಇದರಿಂದ ಅವ್ರಿಗೆ ಸಕ್ಸಸ್ ಸಿಗ್ತೇ ಹೊರ್ತು ಮತ್ತು ಅವರು ಬಿಹೇವಿಯರು ಅಷ್ಟೇ.
ಹ್ಞೂ
ರೋಹಿತ್ ಶರ್ಮಾ ತುಂಬ ನೀವು ಅಂದ್ಕೊಂಡಿದ್ರಿ ಅವರು ಪಕ್ಕ ಮುಂಬೈ ಇಂಡಿಯಾ ಮುಂಬೈ ಹುಡುಗ, ಅವ್ರ ಲ್ಯಾಂಗ್ವೇಜ್ ಹಂಗೆ ಇರ್ತದೆ.
ಹ್ಞೂ ಹ್ಞೂ
ಅದು ಜ ಜಡೇಜಾಗೆ ಅವ್ರು ಯಾವಾಗಲೂ ಹಂಗೆ ಏ ಸುಮ್ಮನೆ ಅವ್ನು ಹೇಳ್ತಾನೆ ಒಂದು ತೊಗೊಳೋದು ಬೇಡ, ನೀನು ಹೇಳು ರಾಹುಲ್ಗೆ, ನೀನು ಪಕ್ಕ ಇದೆ, ನೀನು ಹೇಳಿದ್ರೆ ನಾನು ಡಿ ಆರ್ ಎಸ್ ತೊಗೋತೀನಂತ.
ಹೌದು.
ಸೊ ಅವ್ರ ಫನ್ನು ಇದೆ ಅವರಲ್ಲಿ.
ಹ್ಞೂ ಹ್ಞೂ
ಸೊ ಇಂಥ ಒಬ್ಬ ಮನುಷ್ಯನ ನೀವು ಈ ರೀತಿ ಅವನು ಇದು ಮಾಡೋದ್ರಿಂದ ಟೀಮಲ್ಲಿ ಎಲ್ಲೋ ಒಂದು ಸ್ವಲ್ಪ ಕಸಿವಿಸಿ ಇರುತ್ತೆ ಸೀನಿಯರ್ ಪ್ಲೇಯರ್ಗೆ.
ಹ್ಞೂ ಇರುತ್ತೆ ಇರುತ್ತೆ.
ಬೂಮ್ರಾ ಮತ್ತು ಸೂರ್ಯಕುಮಾರ್ ಯಾದವ್ ಯಾರ್ಯಾರು ಒಂದು ತರ್ಟಿ ಪ್ಲಸ್ ತ ಇದ್ದಾರೆ, ಅವ್ರಿಗೆಲ್ಲ ಒಂದು ಸ್ವಲ್ಪ ಒಪ್ಕೊಳ್ಳೋಕ್ಕಾಗಲ್ಲ.
ಹ್ಞೂ ಹ್ಞೂ
ರೋಹಿತ್ ಶರ್ಮಾ ಹೆಂಗೆ ಬಿಹೇವ್ ಮಾಡ್ತಾರೆ ಅದ್ರ ಮೇಲೆ ಟೀಮ್ ನಿಂತಿದೆ ಈಗ.
ಅಲ್ಲ ಸರ್, ಈಗ ಫುಟ್ಬಾಲ್ ಅಂತ ನಾವು ಬಂದರೆ ಆ ಫ್ರೆಂಚೈಸ್ಗಳು ಹಾಗೆ ಎಂಥದ್ದೇ ಸ್ಟಾರ್ ಆಟಗಾರ ಆಗಲಿ, ನೀವು ಆತ ಕಡಿಮೆ ಪರ್ಫಾರ್ಮೆನ್ಸ್ ಕ ಕೊಟ್ಟಾಗ ಅಥವಾ ಕಳಪೆ ಪರ್ ಪರ್ಫಾರ್ಮೆನ್ಸ್ ಅಂತ ಕೊಟ್ಟಾಗ ಕಿಕ್ಔಟ್ ಮಾಡ್ತಾರೆ. ಅದೇ ರೀತಿಯಾಗಿ ನಾವು ಲಾಸ್ಟ್ ತ್ರೀ ಇಯರ್ಸ್ ಅಂತ ಹೋಲಿಸ್ಕೊಂಡ್ರೆ ರೋಹಿತ್ ಶರ್ಮಾ I P ಎಲ್ನಲ್ಲಿ ಅಷ್ಟು ಪ್ರಭಾವಿಯಾಗಿ ಬ್ಯಾಟಿಂಗ್ನ ನಾವು ನೋಡಿಲ್ಲ. ಆ ಕಾರಣಕ್ಕಾಗಿ ಈ ಒಂದು ಡಿಸಿಷನ್ ತೊಗೊಂಡ್ರು ಅಂತ ಏನಾದರೂ ಅನ್ಸುತ್ತಾ?
ನೀವು ನೀವು ಲಾಸ್ಟ್ ಟೂ ಇಯರ್ಸಲ್ಲೂ ನೋಡಿ ಧೋನಿನೇ ಏನು ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ,
ಹ್ಞೂ
correct.
But ಟೀಮಲ್ಲಿ ಇಟ್ಕೊಂಡಿದ್ದಾರೆ. ಏನಕ್ಕೆ ಅಂತಂದರೆ ಟೀಮು ಏನಂತಂದ್ರೆ ಟೀಮಲ್ಲಿ ಒಂದು ಕಲ್ಚರ್ ಇರುತ್ತೆ, ವಿನ್ನಿಂಗ್ ಕಲ್ಚರನ್ನು ಮೋಟಿವೇಶನ್ ಮಾಡ್ತಾ ಇರ್ತಾರೆ.
ಓಕೆ.
ಆಸ್ಟ್ರೇಲಿಯಾ ಟೀಮು ಸಹ ಗೆದ್ರು, ಪ್ಯಾಟ್ ಕಮಿನ್ಸ್ ಪರ್ಫಾರ್ಮೆನ್ಸ್ ಏನಿತ್ತು, ವರ್ಲ್ಡ್ ಚಾಂಪಿಯನ್ ಆದರು ಏನಿತ್ತು?
ಹೌದು ಹೌದು. ಹ್ಞೂ
ಒಂದೇ ಒಂದು ಅವ್ರ ಪರ್ಫಾರ್ಮೆನ್ಸ್ ಇದ್ದಿದ್ದು. ಯಾವಾಗ ನಮ್ಮ ಏನು ಮೇಕ ಮ್ಯಾಕ್ಸ್ವೆಲ್ ಏನು ಆಡ್ತಾರೆ, ಗ್ಲೆನ್ ಮ್ಯಾಕ್ಸ್ವೆಲ್ಲು, ಅವತ್ತು ಇಡೀ ದಿನ ಸಾಥ್ ಕೊಟ್ಟರು.
ಹ್ಞೂ ಹೌದು ಹೌದು ಹೌದು.
ಸಿಚುವೇಶನ್ ತಕ್ಕಾಗಿ ಒಬ್ಬ ಕ್ಯಾಪ್ಟನ್ ತನ್ನ ಅಡಾಪ್ಟ್ ಮಾಡ್ಕೊಳ್ಳೋದು ಅಷ್ಟೇ ಅವನಿದು. ಟೀಮ್ ಹೆಂಗೆ ಆಡ್ತಾ ಇದೆ ಅದಕ್ಕೆ ನಾನು ಸ್ಪಂದಿಸಬೇಕು, ನಾನು ಹೇಳ್ದಂಗೆ ಟೀಮ್ ಹೋಗ್ತಾ ಇದೆ, ಗೆಲ್ಲಬೇಕಷ್ಟೇ.
ಹ್ಞೂ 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 ಹ್ಞೂ
ಸೊ ನಾನೇ ನಾ ಐದು ವಿಕೆಟ್ ತೆಗೆಯೋದು ಇಂಪಾರ್ಟೆಂಟ್ ಅಲ್ಲ, ಅವ್ರು ಮ್ಯಾನ್ ಆಫ್ the series ಆಗೋದು ಇಂಪಾರ್ಟೆಂಟ್ ಅಲ್ಲ.
ಹ್ಞೂ
ಎಂಡ್ ಆಫ್ the day ಏನಂತಂದರೆ ಎಲ್ಲರೂ ನಾವು ಕಾಂಟ್ರಿಬ್ಯೂಷನ್ ಮಾಡಿದೀವಿ, ಟೀಮ್ ಗೆದ್ದಿದೆ. ಸೊ ಅದು ಒಂದೇ ಕಾಂಟ್ರಿಬ್ಯೂಷನ್.
ಹೌದು ಹೌದು.
ಬಟ್ ಆ ಕಾಂಟ್ರಿಬ್ಯೂಷನ್ ಇರಲಿಲ್ಲ ಅಂದರೆ ಆಸ್ಟ್ರೇಲಿಯಾ ವರ್ಲ್ಡ್ ಕಪ್ ಗೆಲ್ಲಕ್ಕೆ ಸಾಧ್ಯ ಆಗ್ತಿತ್ತ? ಸಣ್ಣ ಸಣ್ಣ ಲೆಕ್ಕ ಇರುತ್ತೆ ಅಷ್ಟೇ.
ಹ್ಞೂ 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 ಹೌದು.
ಸೊ ಅವ್ರು ಬಂದಂಥ ಜವಾಬ್ದಾರಿನ ಕ್ಲೀನಾಗಿ ನಿಭಾಯಿಸಿದ್ರು. ಸೊ ರೋಹಿತ್ ಶರ್ಮಾನು ಅಷ್ಟೇ.
ಹ್ಞೂ ಹ್ಞೂ
ರೋಹಿತ್ ಶರ್ಮಾ ನಾವು ಏನೇ ಅನ್ಬೋದು, ಸರಿನಾ? ವಾ ಅವಕಾಶ ಸಿಕ್ಕಂಥ ಟೈಮಲ್ಲಿ ಬಾಲಿಂಗ್ ಹೋಗೋ ಗೆಲ್ಸ್ಕೊಟ್ಟಿದ್ದಾರೆ, fielding ಮಾಡಿದ್ದಾರೆ.
ಹೌದು, ಹದಿನೈದು ವಿಕೆಟ್ ತೊಗೊಂಡಿದ್ದಾರೆ ಸರ್ I P ಎಲ್ನಲ್ಲಿ. ಹೌದು ಹೌದು.
ಇದನ್ನೆಲ್ಲ ನಾವು ಅಬ್ಸರ್ವ್ ಮಾಡಿದ್ರೆ ಈ ಇವ್ರು ಟೋಟಲ್ ಒಬ್ಬ ಗೇಮ್ ಚೇಂಜರ್ ರೋಹಿತ್ ಶರ್ಮಾ.
ಹ್ಞೂ ಹ್ಞೂ ಬಟ್ ಎರಡು ಸಾವಿರದ ಎಂಟರಿಂದ ಇಲ್ಲಿವರೆಗೂ ಕೂಡ ಆಡಿದ್ದಾರೆ, ಹನ್ನೊಂದು ವರ್ಷ ಕ್ಯಾಪ್ಟನ್ ಆಗಿದ್ದರು. ಈಗ ಬೇರೆಯವರ ನಾಯಕತ್ವದ ಅಂಡರ್ ಆಡಬೇಕು ಅಂತಂದರೆ ಆ ಮನಸ್ಥಿತಿ ಏನಾದರೂ ಬೇರೆ ಥರ ಪ್ರಭಾವ ಬೀರುತ್ತಾ ಹೇಗೆ?
ಏ ನಾವು ಅಂದ್ಕೊಂಡಿರ್ತೀವಿ ಏನೂ ಚೇಂಜ್ ಆಗಲ್ಲ. ಯಾಕಂತಂದರೆ ಎಷ್ಟೋ ಸಲ ಸಚಿನ್ ತೆಂಡೂಲ್ಕರ್ ಕ್ಯಾಪ್ಟನ್ಶಿಪ್ ಆಗೋರು, ಬೇರೆ ಅಂಡರ್ ಆಡೋರು, ಅವ್ರು ಕ್ಯಾಪ್ಟನ್ ಇದ್ದಕ್ಕಿಂತ ಕ್ಯಾಪ್ಟನ್ಶಿಪ್ ಇಲ್ದಾಗಲೇ ಚೆನ್ನಾಗಿ ಆಡೋರು.
ಹ್ಞೂ
ಕ್ಯಾಪ್ಟನ್ಶಿಪ್ ಪ್ರೆಷರ್ ಹೊಂದ್ಕೊಳಕ ತೊಗೊಳಕ್ಕಾಗ್ತಾರಲ್ಲ.
ಹ್ಞೂ ಹ್ಞೂ
ಧೋನಿನೂ ಸಹ ಅಷ್ಟೇ. ಆ ಎಷ್ಟೊಂದು ಸಲ ಅವರು ಹೆಂಗೆ ಅಂತಂತಂದರೆ ಬೇರೆ ಇದರೆಲ್ಲ ಮುಂಚೆ ಕ್ಯಾಪ್ಟನ್ ಆಗೋಕ್ಕಿಂತ ಮುಂಚೆ ತುಂಬ ಜನ ಅಂಡರ್ ಆಡಿ ಬಂದವ್ರೆ.
ಹ್ಞೂ ಹೌದು ಹೌದು.
ಅವ್ರು ಕ್ಯಾಪ್ಟನ್ ಇರೋ ರಾಂಚಿಗೆ ಇಲ್ಲಿ ಬಂದು ಏನು ನಾವು ಇಂಡಿಯಾ ಎ ಟೀಮ್ಗೆ ಆಡ್ತೀವಿ, ಇದರಲ್ಲೆಲ್ಲ ಆಡ್ಬೇಕಾದ್ರೆ ಅಂಡರ್ ಇಂಡಿಯಾ ನೈನ್ಟೀನ್ ಎಲ್ಲ ಬೇರೆ ಕ್ಯಾಪ್ಟನ್ಶಿಪ್ ಆಗ್ತಾರೆ.
ಹ್ಞೂ ಹ್ಞೂ
ಸೊ ಅವ್ರಿಗೆ ಅಡ್ಜಸ್ಟೇಬಲ್. ಈಗ ವಿರಾಟ್ ಕೊಹ್ಲಿ ಆಡ್ತಾ ಇಲ್ವ, ಫ್ಯಾಫ್ ಡುಪ್ಲೆಸಿ ಅಂಡರ್ ಆಡ್ತಾ ಇಲ್ವ ಕ್ಯಾಪ್ಟನ್ ಆದಮೇಲೂ ಏನಂತ ಅಂದರೆ ಅವ್ರಿಗೆ ಕ್ಯಾಪ್ಟನ್ಶಿಪ್ ಇದ್ದರೆ ಕೆಲವ್ರಿಗಷ್ಟೇ ಕ್ಯಾಪ್ಟನ್ಶಿಪ್ ಅಂದರೆ ವರ, ಕೆಲವ್ರಿಗೆ ಕ್ಯಾಪ್ಟನ್ಶಿಪ್ ನಿಭಾಯಿಸೋಕ್ಕಾಗಲ್ಲ, ಯಾಕಂದ್ರೆ ಪ್ರೆಷರ್ ಹ್ಯಾಂಡಲ್ ಮಾಡೋಕ್ಕಾಗಲ್ಲ.
ಹೌದು. ಹ್ಞೂ ಹ್ಞೂ ಹ್ಞೂ
ಕೆಲವೇ ಕೆಲವರು ಜನ ಇಡೀ ಹೆಂಗೆ ಅಂತಂದರೆ ಹನ್ನೊಂದು ಜನ ಟೀಮಲ್ಲಿ ನೀವು ಟೀಮ್ ತೊಗೊಂಡ್ರೆ ಇಬ್ರಿಗೆ ಮಾತ್ರ ಲೀಡರ್ಶಿಪ್ ಗುಣ ಇರ್ತೀನಿ, ಇನ್ನು ಉಳಿದವರೆಲ್ಲ ಸೋಲ್ಜರ್ಸೇ.
ಓಕೆ.
ಸೊ ಹಂಗಾಗಿ ನೀವು ಅವ್ರು ಕ್ಯಾಪ್ಟನ್ ಮಾಡಿದ್ರು ಅವರಿಂದ ನೀವು ಒಳ್ಳೆಯ ಪರ್ಫಾರ್ಮೆನ್ಸ್ ಬರುತ್ತೆ ಅನ್ನೋ ಸುಳ್ಳು.
ಹ್ಞೂ ಹ್ಞೂ
ಇದನ್ನ ಯಾರು ಕೆಲವೇ ಕೆಲವು ಜನ ಇರ್ತಾರೆ. ರಿಕಿ ಪಾಂಟಿಂಗ್ ಸ್ಟೀವ್ ಆಗಿ ಎಲ್ಲರೂ ಆಗೋಕ್ಕಾಗಲ್ಲ, ಸೌರವ್ ಗಂಗೂಲಿ ಎಲ್ಲರೂ ಆಗೋಕ್ಕಾಗಲ್ಲ, Mohammad Azharuddin the best captain.
ಹ್ಞೂ ಹ್ಞೂ
But ಏನಂತಂದರೆ ಅವ್ರು ಆ ಟೈಮಲ್ಲಿ ಅವ್ರಿಗಿದ್ದಂಥ ಟೀಮ್ ಅಂತ ಸರಿಯಾಗಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ಕೆಲವರು ಕ್ಯಾಪ್ಟನ್ ಇರ್ತಾರೆ, ಏನಂತಂದರೆ ಯಂಗ್ ಪ್ಲೇಯರ್ ಮೇಲೆ ಕಾನ್ಫಿಡೆನ್ಸ್ ತೋರಿಸ್ತಾರೆ. ಸೌರವ್ ಗಂಗೂಲಿ ಟೀಮ್ ಬಿಲ್ಡ್ ಮಾಡಿದ್ರು, ಅದರ ಅಡ್ವಾಂಟೇಜ್ ಧೋನಿಗೆ ಸಿಕ್ತು.
ಹ್ಞೂ ಓಕೆ. ಹ್ಞೂ ಹ್ಞೂ
ಸೊ ಹಿಂಗೆ ಒಂದು ಏನು ಜನ್ರೇಷನ್ ವೈಸ್ ಜನ್ರೇಷನ್ ಅದು ಪಾಸ್ ಆಗ್ತಾ ಹೋಗುತ್ತೆ.
ಹ್ಞೂ
ಸೊ ಈ ಇದರಲ್ಲೂ ಹೇಳ್ಬೇಕಾದ್ರೆ ರೋಹಿತ್ ಶರ್ಮಾ ತುಂಬ ಅದ್ಭುತವಾಗಿ ಮುಂಬೈ ಇಂಡಿಯನ್ಸ್ ಮಾಡಿದರು. ಸೊ ಅವ್ರಿಗೆ ಆ ಕೊಟ್ಟ ಬೇಸ್ಮೆಂಟ್ ಮೇಲೆ ಈಗ ಮುಂಬೈ ಇಂಡಿಯನ್ಸ್ ಹೋಗ್ತಾ ಇದೆ ಅಷ್ಟೇ.
ಹ್ಞೂ ಹ್ಞೂ ಎಸ್ ಎಸ್ ಇನ್ನೊಂದು ಕಡೆಗೆ ವಿಶ್ವನಾಥ್, ಇಲ್ಲಿ ಎರಡು ಸಾವಿರದ ಹದಿನೈದರ ನಂತರ ವಿಶ್ವಕಪ್ ಆಯಿತು, ಧೋನಿ ಆ ನಾಯಕತ್ವಕ್ಕೆ ರಿಟೈರ್ಮೆಂಟ್ ಕೊಟ್ಟರು. ಹತ್ತೊಂಬತ್ತರ ನಂತರ ಕೊಹ್ಲಿ ಅವರ ನಾಯಕತ್ವಕ್ಕೆ, ಈಗ ಇಪ್ಪತ್ತ್ಮೂರು ಆಯಿತು. ರೋಹಿತ್ ಶರ್ಮಾ ಏನಾದರೂ ಟೀಮ್ ಇಂಡಿಯಾದಿಂದನೂ ಕೋಕ್ ಸಿಗುತ್ತಾ ಅವ್ರಿಗೆ ಹೇಗೆ ಅಂತ? ಈಗ I P ಎಲ್ ಆಯಿತು, ಈಗ ಟೀಮ್ ಇಂಡಿಯಾ ಕ್ಯಾಪ್ಟನ್ಸಿಯಿಂದನೂ ಹೊರಗೆ ಬರ್ತಾರೆ.
ಇಲ್ಲ ನಾ ಇಲ್ಲ ಎರಡು ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಏನಿದೆ ಅಲ್ಲಿವರೆಗೂ ಕೂಡ ರೋಹಿತ್ ಶರ್ಮಾ ಕ್ಯಾಪ್ಟನ್ ಆಗಿರ್ತಾರೆ ಅನ್ನೋದು ಪಕ್ಕಾ ಮಾಹಿತಿ ಈಗಾಗಲೇ ಬಂದಿರೋದ್ರಿಂದ ನೋಡಿ, I P L ಆರಂಭವಾದಾಗ ಡೆಕ್ಕನ್ ಚಾರ್ಜರ್ಸ್ಗೆ ಆಡ್ತಾ ಇದ್ರು ರೋಹಿತ್ ಶರ್ಮಾ.
ಹ್ಞೂ ಹೌದು ಹೌದು, ಎರಡು ಸಾವಿರದ ಎಂಟರಲ್ಲಿ.
ಹೌದು. ಅವರನ್ನ ಅಲ್ಲಿಂದ ಇಲ್ಲಿಗೆ ತಗೊಂಡು ಬಂದು ಒಂದು ಟೀಮ್ ಬಿಲ್ಡ್ ಮಾಡುವಂತಹ ಕೆಲಸವನ್ನ ರೋಹಿತ್ ಶರ್ಮಾ ಕಂಪ್ಲೀಟ್ ಆಗಿ ಮಾಡಿದ್ದಾರೆ. ನಮಗೆ ಎಕ್ಸಾಂಪಲ್ ಎದುರುಗಳನ್ನೇ ಕಾಣ್ತಾ ಇದೆ. ಐದು ಟ್ರೋಫಿ ಗೆಲ್ಲೋದು ಅಷ್ಟು ಸುಲಭವಾದ ಮಾತಲ್ಲ. ಅದರಲ್ಲೂ ಕೂಡ ಒಂದು ಕಡೆ ಲೆಜೆಂಡ್ ಧೋನಿ ಅವ್ರ ಕ್ಯಾಪ್ಟನ್ಶಿಪ್ ಚೆನ್ನೈ ಮೇಲೂ ಕೂಡ ಫೈನಲ್ ಪಂದ್ಯದಲ್ಲಿ ಗೆಲ್ಲುವಂತ ಕೆಲಸ ಮಾಡಿರುವಂತ ರೋಹಿತ್ ಶರ್ಮಾ ಅವರು.
ಹೌದು ಹೌದು ಹೌದು. ಹ್ಮ್
ಅಂತಹ ಅದ್ಭುತವಾದಂತಹ ಕ್ಯಾಪ್ಟನ್ಸಿ ಮಾಡೋರ್ನ ಒಂದೇ ಸಾರಿಗೆ ಈ ರೀತಿ ತೆಗೆದು ಅಂತಂದ್ರೆ ತೆಗೆದು ಹಾಕಿದ್ರು ಅಂತಾನೆ ಹೇಳ್ಬೇಕು ಇದನ್ನ. ಯಾಕಂತಂದ್ರೆ ಅವರು ಒಂದು ರಿಯಾಕ್ಷನ್ ಇಲ್ಲ.
ಹ್ಮ್ ಹ್ಮ್
ಇಲ್ಲಿ ಈ ಕಡೆ ಸೂರ್ಯಕುಮಾರ್ ಯಾದವ್ ಹಾರ್ಟ್ ಬ್ರೇಕಿಂಗ್ ಅಂತ ಹೇಳ್ಬಿಟ್ಟು ಒಂದು ಸಿಂಬಲ್ ಅನ್ನ ಹಾಕ್ತಾರೆ, ಟ್ವಿಟರ್ ಅಲ್ಲಿ ಬರ್ಕೊಳ್ತಾರೆ ಅಂತಂದ್ರೆ ಇದು ಟೀಮ್ ಮ್ಯಾನೇಜ್ಮೆಂಟ್ ಮಾಡಿರುವಂತಹ ಒಂದು ಅಗೌರವ ತೋರಿಸಿರುವಂತಹ ಪ್ರಸಂಗ ಅಂತಾನೆ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಈಗ ಈಗಾಗಲೇ ಟೀಮ್ ಇಂಡಿಯಾ ಫೈನಲ್ ಸೋತಾದ್ಮೇಲೆ, ಟೀಮ್ ಇಂಡಿಯಾ ಫೈನಲ್ ಅಲ್ಲಿ ವಿಶ್ವಕಪ್ ಫೈನಲ್ ಸೋತಾದ್ಮೇಲೆ ಅನೇಕ ದಿನಗಳ ಕಾಲ ಮಾಧ್ಯಮಗಳ ಮುಂದೆ ಕಾಣಿಸ್ಕೊಂಡೇ ಇಲ್ಲ, ಏನೋ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿರಲಿಲ್ಲ ರೋಹಿತ್ ಶರ್ಮಾ.
ಹ್ಮ್ ಹ್ಮ್
ಮೊನ್ನೆ ಮೊನ್ನೆ ತಾನೇ ಮಾಧ್ಯಮಗಳ ಮುಂದೆ ಮಾತನಾಡಿದಾಗ ನನಗಿನ್ನೂ ಟೈಮ್ ಬೇಕು, ನನಗಿನ್ನೂ ಹೊರಗಡೆ ಬರ್ತಾ ಇದೆ. ಆ ಅಂತಹ ಸನ್ನಿವೇಶದಲ್ಲಿರೋರಿಗೆ ಈಗ ಮತ್ತೆ ಎಂ ಐ ಕ್ಯಾಪ್ಟನ್ಸಿಯಿಂದನೇ ರಿವ್ಯೂ ಮಾಡಿದಾಗ ನಿಜವಾಗ್ಲೂ ಕೂಡ ಅವ್ರಿಗೂ ಕೂಡ ನೋವು ಆಗೇ ಆಗಿರುತ್ತೆ.
ಹ್ಮ್
ಅದನ್ನ ಹೊರತುಪಡಿಸಿದ್ರೆ ರೋಹಿತ್ ಶರ್ಮಾ ಈಗಾಗಲೇ ಮೂವತ್ತಾರು ವರ್ಷ, ಇನ್ನೇನು ಎರಡು ನೆಕ್ಸ್ಟ್ ವರ್ಲ್ಡ್ ಕಪ್ ಆಡಬೇಕು ಅನ್ನೋದು ಅಭಿಮಾನಿಗಳ ಆಸೆ ಕೂಡ ಇದೆ.
ಹ್ಮ್ ಹ್ಮ್
ಆದ್ರೆ ಅದನ್ನ ಈಡೇರಿಸೋದು ಬಿಡೋದು ಅವರ ಒಂದು ಫಿಟ್ನೆಸ್ ಮೇಲೆ ಅಥವಾ ಟೀಮ್ ಮ್ಯಾನೇಜ್ಮೆಂಟ್ ಮೇಲೆ, ಬಿ ಸಿ ಸಿ I ಏನ್ ಡಿಸಿಷನ್ ತಗೊಳುತ್ತಾ ಅದ್ರ ಮೇಲೆ ಡಿಪೆಂಡು. ಯಾಕಂತಂದ್ರೆ ಕೆಲ ಸರ್ ಹೇಳ್ದಾಗೆ ಕ್ಯಾಪ್ಟನ್ಗಳು ಆದಂತಹ ಸಂದರ್ಭದಲ್ಲಿ ಆಟದ ಮೇಲೂ ಆಟಗಾರರ ಮೇಲೆ ಒತ್ತಡ ಬಂದೇ ಬರುತ್ತೆ. ಎಕ್ಸಾಂಪಲ್ ಸಚಿನ್ ತೆಂಡೂಲ್ಕರ್ ಅವರ ರೆಕಾರ್ಡ್ ಅನ್ನ ನಾವು ನೋಡ್ತಾ ಹೋದ್ರೆ ನಿಜವಾಗ್ಲೂ ಅವ್ರದ್ದು ಕ್ಯಾಪ್ಟನ್ಸಿಲಿ ತುಂಬಾ ಚೆನ್ನಾಗಿ ತುಂಬಾ ಚೆನ್ನಾಗಿ ಆಡಿಲ್ಲ ಅವ್ರು ಬ್ಯಾಟಿಂಗ್ ಅಲ್ಲಿ.
ಕ್ಯಾಪ್ಟನ್ಸಿಲ್ಲ ಆಡಿಲ್ಲ, ಹೌದು.
ಕೆಲವೊಂದು ಸೆಂಚುರಿಗಳು ಬಂದ್ರೂ ಕೂಡ ಪಂದ್ಯಗಳನ್ನ ಗೆಲ್ಲಿಸುವಂತ ನಿಟ್ಟಿನಲ್ಲಿ ಕಾನ್ಸಂಟ್ರೇಟ್ ಮಾಡಿದಾಗ ಇವರು ಬ್ಯಾಟಿಂಗ್ ಮೇಲೂ ಪ್ರಭಾವ ಬೀರಿತ್ತು.
Yes yes okay
ಆಮೇಲೆ ವಿರಾಟ್ ಕೊಹ್ಲಿ ಅವ್ರ ಕ್ಯಾಪ್ಟನ್ಸಿಲೂ ಕೂಡ ಅಷ್ಟೇ, ರೆಕಾರ್ಡ್ಗಳು ಏನೇ ಇರಬಹುದು, ಬಟ್ ಅಂಕಿಅಂಶಗಳನ್ನ ನಾವು ನೋಡಿದಾಗ ಕ್ಯಾಪ್ಟನ್ಸಿ ತುಂಬಾ ಚೆನ್ನಾಗಿ ಮಾಡ್ತಾ ಬಂದ್ರು ಕೂಡ ಬ್ಯಾಟಿಂಗ್ ಮೇಲೆ ಪ್ರಭಾವ ಬೀರ್ತಾ ಇತ್ತು. ಯಾವಾಗ ಕ್ಯಾಪ್ಟನ್ಸಿಯಿಂದ ವಿಮುಖರಾದ್ರು ಅವರು, ಆಮೇಲೆ I P L ಅಲ್ಲೂ ಕೂಡ ಅದೇ ರೀತಿ ಬೆಂಗಳೂರು ಕ್ಯಾಪ್ಟನ್ಸಿನ ಯಾವಾಗ ಬಿಟ್ರೋ ಆವಾಗ ಸ್ವಲ್ಪ ಒಳ್ಳೆ ರಿದಮಲ್ಲಿ ಬರೋದಕ್ಕೂ ಕೂಡ ಆರಂಭ ಮಾಡಿದ್ರು. ಇನ್ನು ಕ್ಯಾಪ್ಟನ್ಸಿಯಿಂದ ಅವ್ರನ್ನ ಇಳಿಸಲೇಬೇಕು ಹಾಗೆ ಹೇಗೆ ಅಂತ ಟ್ರೋಲರ್ಗಳು ಕೂಡ ಮಾತನಾಡ್ತಾ ಇದ್ರು.
yes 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 ಹ್ಮ್
ಅದನ್ನೆಲ್ಲ ಹೊರತುಪಡಿಸಿದ್ರೆ Rohit Sharma the best captain ಎಲ್ಲರಿಗೂ.
ಹ್ಮ್ ಹ್ಮ್
ಅಂದ್ರೆ ವಿರಾಟ್ ಕೊಹ್ಲಿನೂ ಒಳ್ಳೆ ಕ್ಯಾಪ್ಟನ್, ಈ ಕಡೆ ಧೋನಿನೂ ಒಳ್ಳೆ ಕ್ಯಾಪ್ಟನ್ ಆಗಿದ್ರು. ಬಟ್ ಎಂ ಐ ಈ ಲೆಕ್ಕಾಚಾರದಲ್ಲಿ ಬೆಳಿಬೇಕು ಅಂತಂದ್ರೆ ಒಬ್ಬ ಕ್ಯಾಪ್ಟನ್ ಆಗಿ ಒಂದು ಧೋನಿಯನ್ನ ಏನ್ ನಡ್ಸ್ಕೊಂಡು ಹೋಗ್ತಾನಲ್ಲ ನಾವಿಕ, ಆ ರೀತಿಯಾಗಿ ತಂಡವನ್ನು ಕಟ್ಕೊಂಡು ಹೋದವರು.
ಓಕೆ. ಹ್ಮ್
ಬಟ್ ಇಂತಹ ಒಂದು ಅವಮರ್ಯಾದೆಯನ್ನ ಎಂ ಐ ಮಾಡಬಾರ್ದಿತ್ತು ಅಂತ ಅನ್ಸುತ್ತೆ.
ಎಸ್ ಎಸ್ ಅದಂತೂ ಈಗ ಎಮ್ ಐ ಅಭಿಮಾನಿಗಳಿಗಂತೂ ಅರ್ಗಿಸ್ಕೊಳ್ಳೋಕೆ ಆಗ್ತಾನೆ ಇಲ್ಲ. ಒಂದು ಪ್ರೇಮ್, ಇಲ್ಲಿ ಯಾಕೆ ಈ ಒಂದು ಹಾರ್ದಿಕ್ ಪಾಂಡ್ಯ ಆಯ್ಕೆ ಬೇಕಾಗಿತ್ತು ಅಂತ ಹೇಳಿ, ರೋಹಿತ್ ಶರ್ಮಾ ಇನ್ನು ಫಾರ್ಮಲ್ಲಿ ಇದ್ರು, ಹಾರ್ದಿಕ್ ಪಾಂಡ್ಯ ಅವರ ಆಯ್ಕೆಗೆ ಕೆಲವೊಂದು ಸೂಕ್ತ ಕಾರಣಗಳನ್ನು ಕೊಡೋದಾದ್ರೆ ಯಾಕೆ ಅಂತ?
ಪಾಟೀಲ್, ಒಂದು ರವಿ ಸರ್ ಹೇಳಿದಾಗೇನೆ ಮುಂದಿನ ಕ್ಯಾಪ್ಟನ್ ಆದವರಂಥವ್ರು ಫ್ರೀಯಾಗಿ ಆಡ್ತೀನಪ್ಪ, ಬೇರೆಯವರಿಗೆ ಅಧಿಕೃತವಾಗಿ ಹೇಳದೆ ಹೋದ್ರು ಕೂಡ ಆಫ್ the record ಇದು ಕೂಡ ಆಗಿರ್ಬೋದು. ನಾನೇನು ಇನ್ನೇನು ಆಡುವುದು ಕಮ್ಮಿನೇ, ನಾನು ಇದ್ದವಾಗೇನೆ ಮುಂಬೈ ತಂಡಕ್ಕೆ ಒಬ್ಬ ಸ್ಟೇಬಲ್ ಕ್ಯಾಪ್ಟನ್ನ ತಂದು ಹೋಗ್ತೀನಿ, ನಾನು ಅವರಿಗೆ ಬ್ಯಾ ಒಂದು ಸಪೋರ್ಟಿವ್ ಆಗಿರ್ತೀನಿ ಅನ್ನೋ ಪಾಸಿಟಿವ್ ವೇಲೂ ಕೂಡ ಹಾರ್ದಿಕ್ ಪಾಂಡ್ಯನ ಕರೆತಂದಿರ್ಬೋದು. ಯಾಕಂದ್ರೆ ಹಾರ್ದಿಕ್ ಪಾಂಡ್ಯ ಹೋಗಿರುವ ಪಾದಾರ್ಪಣೆ ಏನು ಲೀಗ್ ಇದೆಯಲ್ಲ, ಚೊಚ್ಚಲ ಇಯರಲ್ಲೇನೆ ಅವರು ಗುಜರಾತ್ಗೆ ಕಪ್ಪನ್ನು ತಂದು ಕೊಟ್ಟರು. ಆ ನಿಟ್ಟಿನಲ್ಲಿ ಕ್ಯಾಪ್ಟನ್ಸಿ ಮಾಡುವ ಒಂದು ಎಲ್ಲ ಜವಾಬ್ದಾರಿಯನ್ನ ನಿಭಾಯಿಸುವ ಎಲ್ಲ ಅರ್ಹತೆ ಕೂಡ ಒಂದು ಹಾರ್ದಿಕ್ ಪಾಂಡ್ಯ ಆಗಿದೆ. ಇನ್ನು ಜೊತೆಗೆ ಮುಂಬೈ ಡ್ರೆಸ್ಸಿಂಗ್ ರೂಮ್ ಅಲ್ಲೂ ಕೂಡ ಅವ್ರು ಆಡಿದ್ದಾರೆ, ಎಲ್ಲ ಹುಡುಗರನ್ನ ಬ್ಯಾಲೆನ್ಸ್ ಮಾಡುವ ಕೆಪಾಸಿಟಿ ಇದೆ. ಆ ಲೆಕ್ಕಾಚಾರದಲ್ಲೂ ಕೂಡ ಮುಂದಿನ ಮುಂಬೈಯನ್ನ ಕಟ್ಟಲಿಕ್ಕೆ ರೋಹಿತ್ ಶರ್ಮಾ ಇರೋ ಇರ್ಬೇಕಾದ್ರೇನೆ ಅವರ ನೇತೃತ್ವದಲ್ಲೇ ಒಂದು ಹೊಸ ನಾಯಕನ ಆಯ್ಕೆ ಮಾಡಿದ್ದಾರೆ ಅನ್ನೋದು ಕೂಡ ಒಂದ್ ಕಡೆ. ಯಾಕಂತ ಹೇಳಿದ್ರೆ ರೋಹಿತ್ ಶರ್ಮಾ ಆರಾಮಾಗಿ ಬ್ಯಾಟಿಂಗ್ ಮಾಡ್ಕೊಂಡು ಹೋಗ್ಲಿ, ಇರುವಷ್ಟು ಎಷ್ಟು ದಿನ ಆಡ್ತಾರೋ ಅಷ್ಟು ದಿನ ಅಂತ ಅವರಿಗೆ ಫ್ರೀಯಾಗಿ ಕೂಡ ಬಿಡ್ಬೋದು. ಆ ಯೋ ದಿಕ್ಕಲ್ಲೂ ಕೂಡ ನಾವು ಯೋಚನೆ ಮಾಡ್ಬೇಕಾಗತ್ತೆ ಪಟೇಲ್. ಯಾಕಂದ್ರೆ ಒಂದು ಒಂದ್ ಅಂತ ಹೇಳಿದ್ರೆ ವಿಶ್ವನಾಥ್ ಹೇಳಿದಾಗನೇ ಅದನ್ನ ಅವ್ರ ಹತ್ರನೇ ಅನೌನ್ಸ್ಮೆಂಟ್ ಮಾಡ್ಬೇಕಿತ್ತು. ಈಗಾಗ್ಲೇನೆ ತುಂಬಾ ನೋವು ಇರುವ ಹದಿನೈದರ ಬಳಗ ಇರ್ಬೋದು ಅಥವಾ ಕೋಚ್ ಆದಿಯಾಗೂ ಅಷ್ಟೇ ನೋವಲ್ಲಿ ಇರ್ಬೇಕಾದ್ರೆ ನೀವು ಸಡನ್ ಆಗಿ ಈ ರೀತಿ ಅನೌನ್ಸ್ಮೆಂಟ್ ಇದೆಯಲ್ಲ, ಅದು ಅವ್ರ ಗಮನಕ್ಕೆ ಗೊತ್ತಿದೆಯೋ ಗೊತ್ತಿಲ್ಲೋ ಗೊತ್ತಿಲ್ಲ, ಗೊತ್ತಿದ್ರೆ ಒಂದು ಟ್ವಿಟ್ಟರ್ ಅಲ್ಲಾದ್ರೂ ಅಭಿಪ್ರಾಯ ಹಂಚ್ಕೊಳ್ತಾ ಇದ್ರು, ಬಟ್ ಅದನ್ನ ಮಾಡಿಲ್ಲ ಅನ್ನೋ ಕಾರಣಕ್ಕೆ ಎಲ್ರಿಗೂ ನೋವಾಗಿದೆ. ಬಟ್ ಮುಂದಿನ ಭವಿಷ್ಯದ ಮುಂಬೈಯನ್ನ ಕಟ್ಟಲಿಕ್ಕೆ ಈ ರೀತಿಯಾದ ಒಂದು ನಿರ್ಧಾರವನ್ನ ವಿತ್ ರೋಹಿತ್ ಶರ್ಮಾ ಜೊತೆ ಕೂಡ ಮ್ಯಾನೇಜ್ಮೆಂಟ್ ತೆಗೆದುಕೊಂಡಿರ್ಬೋದು ಅಂತ ನಂಗೆ ಅನ್ಸುತ್ತೆ.
ಎಸ್ ರವಿ ಸರ್, ಕೊನೆಯದಾಗಿ ಈಗ ಬಂದರೆ, ಈಗ ಅಭಿಮಾನಿಗಳು ಟೀ ಶರ್ಟ್ ಸುಟ್ಟು ಹಾಕ್ತಾ ಇದ್ದಾರೆ, ಅನ್ಫಾಲೋ ಮಾಡ್ತಾ ಇದ್ದಾರೆ. ಈಗ ಅಭಿಮಾನಿಗಳ ಮನಸ್ಸಲ್ಲಿ ಓಡ್ತಾ ಇರೋದು ಏನು ಮತ್ತು ಏನು ಮಾಡ್ಬೋದು ಮುಂದೆ ಅಂತ ಮುಂಬೈ ಇಂಡಿಯನ್ಸ್?
ಏನಿಲ್ಲ, ಈಗ ಏನಂತಂದರೆ <clears throat> ಅಭಿಮಾನಿಗಳಲ್ಲಿ ಎಲ್ಲ ಒಂದಿದೆ, ಮುಂಬೈಲಿದ ಇಂಡಿಯನ್ಸ್ ಇದು ಅಂತ ಹೇಳ್ಬಿಟ್ಟು.
ಹ್ಞೂ ಹೌದು. ಹ್ಞೂ
ಯಾಕಂತಂದರೆ ರೋಹಿತ್ ಶರ್ಮಾ ಅಂತಂದರೆ ಅವರೇ ಬ್ರ್ಯಾಂಡ್, ಅದಕ್ಕೆ ಮುಂಬೈ ಅವರಿಲ್ಲದಂಥ ಇದು.
ಮುಂಬೈ, ಹೌದು ಹೌದು
ನೆಕ್ಸ್ಟ್ ಏನಾಗುತ್ತೆ ಅಂದರೆ ನೀವು ನೋಡ್ಬೋದು, ಮ್ಯಾಚ್ ಲೈವ್ ಹೋಗ್ಬೇಕಾದ್ರೆ ಬೇರೆ ಈಗ C S K match, R C B match ನಡೆದಾಗ ಜನ ನೋಡುವಂಥ ಸಂಖ್ಯೆ ಜಾಸ್ತಿ ಇರುತ್ತೆ, ಇಲ್ಲೂ ಸ್ವಲ್ಪ ಸಪೋರ್ಟ್ ಕಮ್ಮಿ ಇರುತ್ತೆ.
ಹ್ಞೂ ಹೌದು.
ಯಾಕಂತಂದರೆ ಇದು ಕೆಲವು ದಿನಗಳವರೆಗೆ ಮಾತ್ರ.
ಹ್ಞೂ ಹ್ಞೂ
ಯಾಕಂತಂದರೆ ಕ್ರಿಕೆಟು ಮತ್ತು ಸಿನಿಮಾದಲ್ಲಿ ಎಲ್ಲನೂ ಮರ್ತು ಬಿಡ್ತಾರೆ ಜನ.
ಹೌದು.
ಒಂದು ಟ್ರೆಂಡು ಈ I P ಎಲ್ಲಲ್ಲಿ, ಇದೇ I P ಎಲ್ಲಲ್ಲಿ ಹಾರ್ದಿಕ್ ಪಾಂಡ್ಯ ಏನಾದರೂ ಅವ್ರನ್ನ ಚಾಂಪಿಯನ್ ಮಾಡಿದ್ರೆ ಇದೆಲ್ಲ ಮರ್ತಿ ಜನ ಮತ್ತೆ ಹೆಂಗಿತ್ತು ಎಲ್ಲನೂ ಸರಿಯಾಗಿ ಹೋಗುತ್ತೆ.
ಹ್ಞೂ ಹ್ಞೂ
ಒಂದು ವೇಳೆ ಏನಾದರೂ ಈ ಸಲ I P ಎಲ್ಲಲ್ಲಿ ಏನಾದರೂ ಇವರು ತುಂಬ ಕೆಟ್ಟದಾಗಿ ಪರ್ಫಾರ್ಮೆನ್ಸ್ ಮಾಡಿದ್ರೆ ಇದು ನೆಕ್ಸ್ಟ್ ಇಯರ್ಗೂ ಕ್ಯಾರಿ ಫಾರ್ವರ್ಡ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ವಿತೌಟ್ ರೋಹಿತ್ ನಾವು ಹಿಂಗೆ ಮಾಡೋಕ್ಕೆ ಸಾಧ್ಯ ಇಲ್ಲ, ರೋಹಿತ್ ಇದ್ದರೆ ಇದೆಲ್ಲ ಸಾಧ್ಯ ಆಗ್ತಿತ್ತು ಅನ್ನೋದು ಒಂದು ಏನೋ ಅವ್ರ ಬಿಲೀಫ್ ಇದೆ, ಅದು ಕಂಟಿನ್ಯೂ ಆಗುತ್ತೆ. ಈಗ ಏನು ಈಗೆಲ್ಲ ನಿಂತಿರೋದು ಏನಂತಂದರೆ ಮುಂಬೈ ಇಂಡಿಯನ್ಸು ಈಗ ಒಂದು ಕಪ್ ಎತ್ತಿ ಹಿಡಿಲೇಬೇಕು, ಇಲ್ಲ ಅಂತಂದರೆ ಇದು ಕ್ಯಾರಿ ಕ್ಯಾರಿ ಫಾರ್ವರ್ಡ್ ಆಗುತ್ತೆ.
ಹೌದು ಹೌದು ಹೌದು. ಇಲ್ಲ ಅಂದರೆ ಹೌದು. ಹ್ಞೂ
ಆಮೇಲೆ ಜನಕ್ಕೂ ಎಲ್ಲೋ ಮನಸ್ಸಲ್ಲಿದೆ, ನಾವು ಅಂದ್ಕೊಂಡಷ್ಟು ನಮ್ಮಷ್ಟು ನಾವು ಕನ್ನಡಿಗರು ಒಂದು ಸ್ವಲ್ಪ ಸಾಫ್ಟು, ಬಟ್ ಮುಂಬೈ ತಮಿಳಿಯನ್ಸ್ ಇದಾರಲ್ಲ ತುಂಬ ಹಾರ್ಡ್ ಕೋರ್ ಅವರು.
ಹ್ಞೂ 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 ಸ್ವಲ್ಪ ಹೌದು ಹೌದು ಹೌದು.
ಸೊ ಈ ವಿಷಯದಲ್ಲಿ ಬಂದಾಗ ಅವರು ಯಾವ ಮಟ್ಟಕ್ಕಾದರೂ ಹೋಗೋಕೆ ರೆಡಿ ಇರ್ತಾರೆ.
ಹ್ಞೂ
ಅನ್ಫಾಲೋ ಮಾಡ್ತೀನಿ ನಾವು ನೋಡೋದೇ ಇಲ್ಲ ಅನ್ನೋ ಲೆವೆಲ್ಗೂ ಬಂದರೂ ಬರ್ಬೋದು. ಯಾಕಂತಂದರೆ ರೋಹಿತ್ ಶರ್ಮಾನ ಅಷ್ಟು ಪ್ರೀತಿಸ್ತಾರೆ ಅವರು.
ಹ್ಞೂ ಹೌದು ಹೌದು ನಿಜ ಸರ್. ಮುಂಬೈ ಅಂದರೆ ಹ್ಞೂ
ಯಾಕಂತಂದರೆ ಆ ಲೆವೆಲ್ಗೆ ತೊಗೊಂಡು ಐದು ಸಲ ನೀವು ಚಾಂಪಿಯನ್ ಆಗಬೇಕು ಯಾವುದೇ ತಂಡ ಅಂತ ಅಂದರೆ ಅದಕ್ಕೆ ಸಾಧ್ಯ ನಿಮ್ಗೆ ಅಸಾಧ್ಯವಾದ ಮಾತು.
ಹ್ಞೂ
ವರ್ಲ್ಡ್ ನಂಬರ್ ಒನ್ ಪ್ಲೇಯರ್ ನಮ್ಮ ಆರ್ ಸಿ ಬಿಲಿ ಇದ್ದರೂ ನಾವು ಗೆಲ್ಲಕ್ಕಾಗಲಿಲ್ಲ.
ಹೌದು.
ಗೇಲು, A B de Villiers, Maxwell ಎಲ್ಲರನ್ನೂ ಹಾಕೊಂಡು ಆಡಿದ್ವಿ, ಎಲ್ಲಿ ಗೆದ್ವಿ.
Yes sir, yes yes.
So Rohit Sharma ಇದನ್ನ ಸಾಧ್ಯ ಮಾಡಿದ್ರು. ಹಂಗಂತ ಹಾಗಾಗಿ ರೋಹಿತ್ ಶರ್ಮಾ ಬರೀ ಮುಂಬೈ ಇಂಡಿಯನ್ಸ್ಗೆ ಅಷ್ಟೇ ಅಲ್ಲ, I C C dream eleven team ಸಹ ಕ್ಯಾಪ್ಟನ್ ಆದವರು ವರ್ಲ್ಡ್ ಕಪ್ ಗೆದ್ದಾಗ.
ಹ್ಞೂ ಹ್ಞೂ
ಸೊ ಅಂದರೆ ಅವ್ರ ವ್ಯಾಲ್ಯೂ ಎಷ್ಟು, I C ಸಿನೇ ಸಹ ಅಂದರೆ ಇಡೀ ವರ್ಲ್ಡಲ್ಲಿರುವಂಥ ಕಾಮೆಂಟೇಟರ್ ಎಲ್ಲರೂ ಸೇರಿಕೊಂಡು ಫೈನಲೈಸ್ ಮಾಡೋ ಲಿಸ್ಟಲ್ಲಿ ಅವ್ರು ಇದ್ದಾರೆ ಅಂತಂದರೆ ಅವ್ರ ಕ್ಯಾಲಿಬರ್ನ ಲೆಕ್ಕ ಮಾಡ್ಬೇಕು, ಯಾವ ಲೆವೆಲಲ್ಲಿ ಇದ್ದಾರೆ.
ನಿಜ ನಿಜ.
ಒಂದು ಸ್ಮೂತ್ ಒಂದು ಇದು ಮಾಡ್ಬೇಕಾಯ್ತು, ಇದನ್ನ Transfer ಮಾಡ್ಬೇಕಾಯ್ತು, ಮಾಡೋಕ್ಕಾಗಲಿಲ್ಲ ಅವ್ರ ಕೈಲಿ.
Okay sir. Yes sir, yes sir, yes sir. ಇದುವರೆಗೂ ಕೂಡ ಮುಂಬೈನ ಆ ಒಂದು ದಿಗ್ಗಜ ಕ್ಯಾಪ್ಟನ್ ಬಗ್ಗೆ ಮೂರು ಜನ ತುಂಬ ಚೆನ್ನಾಗಿ ವಿವರಣೆಯನ್ನು ಕೊಟ್ರಿ. Thank you, thank you sir. ವಿಶೇಷವಾಗಿ ರವಿ ಸರ್ಗೆ ತುಂಬ thank you, thank you sir. Yes ವೀಕ್ಷಕರೇ, ಒಂದಂತೂ ನಿಜ, ಹಳೆ ನೀರು ಇದ್ದಾಗ ಹೊಸ ನೀರು ಬಂದ ತಕ್ಷಣ ಕೊಚ್ಚಿ ಹೋಗುತ್ತೆ ಅನ್ನೋ ಥರ ಈಗ ಕ್ಯಾಪ್ಟನ್ ಬದಲಾಗಿದ್ದಾರೆ. ಮುಂಬೈ ಇಂಡಿಯನ್ಸ್ಗೆ ಹೊಸ ಕ್ಯಾಪ್ಟನ್ ಸಿಕ್ಕ ಮೇಲೆ ಮತ್ತೊಂದು ಗೆಲುವಿನೊಂದಿಗೆ ಮುಂಬೈ ಇಂಡಿಯನ್ಸ್ ಮತ್ತೆ ಹಳೆ ಚಾರ್ಮ್ನ ಮುಂದುವರಿಸುತ್ತಾ ಅಥವಾ ಈಗಿರುವ ಮುಂಬೈ ಫ್ಯಾನ್ಸ್ ಇದಕ್ಕೆಲ್ಲ ಏನು ಮಾಡ್ತಾರೆ ಅನ್ನುವಂಥ ಯಕ್ಷ ಪ್ರಶ್ನೆ ನಮ್ಮೆಲ್ಲರಿಗೂ ಕೂಡ ಕಾಣ್ತಾ ಕಾಣ್ತಾ ಇದೆ. ನೋಡೋಣ ಮುಂದೇನಾಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀವಿ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.